ಕುಟಿ ಚೇತನ್ ಅಂತಾರೆ, ಇಲ್ಲ ಚೌಡಿ ಅಂತಾರೆ.
ಹಾಂ, ಆ ಥರ ಕುಟಿ ಚೇತನ್. ಕುಟಿ ಚೇತನ್ ಐತೆ, ಚೌಡೀಶ್ವರ.
ಅದೇ ಥರದ್ದೇ ಇದು chandi.
ಹೌದು, ಇವ್ರು ಎರಡ್ಗೂ ಕುಟ್ಟಿ ಚೇತನೋ ಈ ಚೌಡಿಗೂ ಇದು ಡೇಂಜರ್ ಜಾಸ್ತಿ, ಇದು ಎಕ್ಸ್ಟ್ರಾ ಡೇಂಜರ್ ಇದು.
ಅದಕ್ಕಿಂತ ಎಕ್ಸ್ಟ್ರಾ. ಹೌದಾ? ಸೊ ಇದು ಹೊಸದಿದು, ಯಾಕಂದರೆ chandi ಅನ್ನೋದನ್ನು ನಾವು ಇದುವರೆಗೂ ಎಲ್ಲೂ ಕೇಳಿರಲಿಲ್ಲ.
ಇವಾಗ ನನ್ನ ಹತ್ರ ಇಟ್ಕೊಂಡಿದ್ದೀನಿ ಅದನ್ನು. ಹೌದು, ನಾನು ಇಟ್ಕೊಂಡಿದ್ದೀನಿ ಇವಾಗ. ಇಲ್ಲ.
ಬೇಡ, ನನಗೆ ಯಾರು ಬೇಡ. ಬೇಡ. ಬೇಡ ಬೇಡ, ಬಿಟ್ಟೋಯ್ತೀನಿ. ದೇವ್ರನ್ನ ಸದಾ ಕಾಲ ಬೇಡ್ಕೊಳ್ಳೋಳು, ನನ್ನಿಂದ ಯಾರು ದೂರ ಆಗ್ಬಾರ್ದು, ಎಲ್ಲ ದೂರ ಆಯ್ತವ್ರೆ ಅಂತ ಅಳೋಳು.
ಹಾಂ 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 ಹಾಂ
ಆದರೆ ಅವಳಿಗೇನು ಗೊತ್ತು ನನ್ನಿಂದ ಆಗಿರೋದು ಅಂತ.
ಹಾಂ ಹಾಂ. ಇವಾಗ ನಿಮ್ಮ ಯಜಮಾನ್ರು ಇವರು ಎಷ್ಟು ಜನದಿಂದ ಫ್ರೆಂಡ್ಶಿಪ್ಪು?
ಅವ್ರು ಎಷ್ಟು ವರ್ಷದಿಂದ ಫ್ರೆಂಡ್ಶಿಪ್ ಗೊತ್ತಿಲ್ಲ, ನನ್ನ ಮದುವೆ ಆಗಿಂದ ಇವ್ರು ಪರಿಚಯ ಆದರು.
ಹಾಂ
ಆದರೆ ಇವ್ರದ್ದು ಏನು ತಪ್ಪಿಲ್ಲ.
ಹಾಂ.
ನನ್ನ ಅಲ್ಲಿ ಆಸ್ಪತ್ರೆಗೆ ಬಂದಾಗ
ನೀನು ಹೆಂಗೆ ಸೇರಿಕೊಂಡೆ ಇವ್ರಕ?
ನಾನು ನನ್ನ ಸಾವಿಗೆ ಬಂದಿದ್ರು, ಇವ್ರು ಮುಟ್ಟಾಗಿದ್ರು.
ಹಾಂ ಹಾಂ.
ಅವಾಗ ನನಗೊಂದು ದೇಹ ಬೇಕು ಅನ್ಸೋದು.
ಅಲ್ಲ, ಮುಟ್ಟಾಗ್ಬಿಟ್ರೆ ಬಂದು ಸೇರ್ಕೊಂಡ್ಬಿಡೋದಾ ನೀನು? ಇವಾಗ ಹೋಗ್ಲಿ, ನನ್ನ ಜೊತೆಗೆ ಬಾ, ನಿನಗೇನು ಬೇಕಾ ನಾನು ಕೊಡ್ತೀನಲ್ಲ.
ನಾನು ಆಮೇಲೆ ಇವ್ರ ಕುಟುಂಬದವ್ರಿಗೆಲ್ಲ ನೋವು ಕೊಟ್ಕೊಂಡು ಬಂದೆ.
ಯಾಕೆ ಕೊಟ್ಟೆ ನೋವು ಕೊಟ್ಟೆ?
ಇವಳಿಗೆ ಜಾಸ್ತಿ ನೋವು ಕೊಟ್ಟಿರೋದು.
ಹಾಂ
ಇವಳ ಜೊತೆ ಯಾರು ಚೆನ್ನಾಗಿರ್ಬಾರ್ದು, ಎಲ್ಲ ದೂರ ಆದರೆ ಇವಳನ್ನ ತಗೊಂಡು ಹೋಗ್ಬೋದು ಅಂತ ಮಾಡಿದೆ.
ಹಾಂ. ಇವಾಗ ಹಿಂಗೆ ಮಾಡಿದ್ರೆ ಹೆಂಗೆ?
ಗಂಡ ಹೆಂಡ್ತಿಗೆ ಜಗಳ ಬರಂಗೆ ಮಾಡಿದೆ.
ಅರ್ಧ ಭಾಗ ತಿಂದಾಕಿದೆಯಲ್ಲ, ಅರ್ಧ ಭಾಗ ತಿಂದಾಕ್ಬಿಟ್ಟಿದೆಯಲ್ಲ.
ತಿಂದಾಕಿದ್ದೀನಿ ಇವಳನ್ನ. ಯಾರು ಯೋ ಡುಮ್ಮಿ, ಇವಳು ಎಲ್ಲನೂ ತಿಂತಾಳೆ, ಅದಕ್ಕೆ ಹಿಂಗಿದ್ದಾಳೆ ಅಂತ ಅವ್ರ ಅತ್ತೆನೇ ಅನ್ನಂಗೆ ಮಾಡಿದ್ದೀನಿ.
ಹಾಂ ಹಾಂ. ಇವಾಗ ಹೆಂಗೆ ಬಂದ್ಬಿಟ್ಟೆ ನೀನು ಸಡನ್ ಆಗಿಲ್ಲ?
ನಾನು ಮನೇಲೇ ಇದ್ದೀನಲ್ಲ, ಇನ್ನೆಲ್ಲಿಗೆ ಹೋಗೋಣ?
ಹಾಂ. ಎನಿ ಟೈಮ್ ಮೇಲೇನೆ ಇರ್ತೀಯ ಅಮ್ಮನ ಮೇಲೆ?
ಇಲ್ಲ, ಅಲ್ಲಿ ಹೊರಗೆ ಒಂದು ಜಾಗ ನೋಡ್ಕೊಂಡಿದ್ದೀನಿ, ಯಾವಾಗ ಬೇಕೋ ಅವಾಗ ಬರ್ತೀನಿ.
ಹಾಂ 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 ಹಾಂ. ಹಂಗಂತೀಯ? ಸರಿನಪ್ಪ. ಇವಾಗ ಏನು ಬೇಕು ನಿನ್ಕ?
ನನಗೇನು ಬೇಡ, ಇವಳು ಬೇಡ, ಏನು ಬೇಡ, ನಾನು ಹೋಗ್ತೀನಿ.
ಹೋಯ್ತೀಯಾ? ನೀನು ಏನು ಹೊಡೆದಿಲ್ಲ ಬಡ್ದಿಲ್ಲ, ಅದು ಹಿಂಗೆ ಹೋಯ್ತೀಯಾ? ಏನು ಕೊಟ್ಟಿಲ್ಲಲ್ಲ.
ಏನು ಬೇಡ ನನಗೆ.
ಏನೋ ಬೇಡ, ಹೊಲ್ಟೋಯ್ತೀಯಾ? ಹೊಲ್ಟೋಗಿ ಎಲ್ಲೋಯ್ತೀಯ?
ನಮ್ಮ ಊರಿಗೆ ಹೋಗ್ತೀನಿ.
ನಿಮ್ಮೂರು ಹೊರ್ಟು ತಿರ್ಗಾ ಬರಲ್ಲ ಯಾವಾಗುನಾ? ಬಂದು ಹುಡುಗಿ ಮೇಲೆ ಸೇರಲ್ವಾ?
ಬೇಡ ಇವಳು.
ಬೇಡ ಯಾಕ?
ಇವಾಗ ನಿನ್ನ ಜೊತೆಲಿರೋಲ್ಲ ಏನಾದರೂ?
ಜೊತೆಲಿರೋರ್ನೆಲ್ಲ ನೀನೇ ಸೇರ್ಸಾಕಿದೀಯಲ್ಲ.
ನಾನೇ
ಸೇರ್ಸಿದ್ಯಲ್ಲ.
ಅದೇ ಹೆಂಗೆ ಸೇರಿಸಿ ನಾನೇನು ಮಾಡ್ದೆ ಅವ್ರಿಗೆಲ್ಲ? ಎಷ್ಟು ಜನ ಅವ್ರು ನಿನ್ನ ಜನ ನಿನ್ನ ಹಿಂದೆ?
9 ಜನ.
9 ಜನ. ಯಾರು ಕಟ್ಟಕ್ಕವ್ರು ಇವಾಗ ಅವ್ರನ್ನ?
ನೀನೇ ದಿಗ್ಬಂಧನ ಹಾಕಿ ಕಟ್ಟಾಕಿದ್ಯಲ್ಲ.
ಅದು ಹೆಂಗೆ ದಿಕ್ಬಂಧನ ಹಾಕ್ಬಿಟ್ಟಿದ್ದೆ ನಾನು? ಹಾಂ, ಎಲ್ಲ ಗೊತ್ತು ನನಗೆಲ್ಲ.
ಎಲ್ಲ ಗೊತ್ತು.
ಗೊತ್ತಿದ್ರೆ ನಾನೇನು ಕಿಲ್ ಕೂತ್ಕೊತ ಇದ್ದೆ.
ನನ್ನ ಕೈನೇ ಎತ್ತಕ್ಕಾಯ್ತಾ ಇಲ್ಲ.
ಕೈ ಎತ್ತಕ್ಕಾಗಲ್ಲ, ಕೈ ಎತ್ತಕ್ಕಾಗಲ್ಲ, ಕಾಲು ಎತ್ತಕ್ಕಾಗಲ್ಲ ನಿನ್ಗೆ. ಯಾಕೆ ಹೇಳ? ಬಂದಿದ್ದ ತಕ್ಷಣ ಶೋ ತೋರಿಸ್ದಲ್ಲ, ಶೋ ತೋರಿಸ್ತಾ ಇವ್ರು ಸುಮ್ಮನೆ ಇರ್ತಾರ?
ನನ್ನ ಹೆಸರು ಚಂದ್ರಿಕಾ ಅಂತ ಹೇಳಿ. ನಾನು ಬಂದಿರೋದು ಬೆಂಗಳೂರು ತಾವರೆಕೆರೆ BTMಇಂದ. ನನಗೆ ಹುಷಾರಿರಲಿಲ್ಲ, 10 ವರ್ಷದಿಂದ ಹುಷಾರಿಲ್ಲ. ಇವಾಗ ಇಲ್ಲಿಗೆ ಬಂದಮೇಲೆ ಪರವಾಗಿಲ್ಲ ನನಗೆ. 3 ದಿನಕ್ಕೆ ಕ್ಲಿಯರ್ ಆಗಿದೆ. ನನಗೆ ಬೇರೆ ತೊಂದರೆ ಇತ್ತು ಭೂತಗಳ್ದು, ಆದ್ದರಿಂದ ತುಂಬ ಎಲ್ಲ ಕಡೆನೂ ಸುತ್ತಿದ್ವಿ, ಹುಷಾರಾಗಿರಲಿಲ್ಲ.
ಜೋರಾಗಿ ಮಾತಾಡಿ.
ಬೇರೆ ಕಡೆ ಎಲ್ಲ ಹೋಗಿದ್ರು ಅಲ್ಲಿ ಒಂದು ಕಡೆ ಹೋದ್ವಿ ಫಸ್ಟು, ಅಲ್ಲಿ ಈ ಥರ ತೊಂದರೆ ಇದೆ ಅಂತ ಹೇಳಿದ್ರು, ಅಲ್ಲೂ ಮಾಡಿಸಿದ್ವಿ. ಮತ್ತು ಇನ್ನೊಂದು ಕಡೆ ಹೋದ್ವಿ, ಅವರು ಮಾಡಿ ಪರಿಹಾರ ಮಾಡಿಕೊಡ್ತೀವಿ, ಇಷ್ಟು ದುಡ್ಡು ಕೊಡಿ ಅಂತ ಕೇಳಿದ್ರು, ಅಲ್ಲೂ ಮಾಡಿಸಿದ್ವಿ. ನಾವು ಸುತ್ತೇ ಇರೋ ದೇವಸ್ಥಾನ ಇಲ್ಲ, ಮಸೀದಿ ಇಲ್ಲ, ಯಾವುದೂ ಇಲ್ಲ ಅಂತ ಹೇಳ್ಬೋದು. ನಮಗೆ ನಮ್ಮ ಅಣ್ಣ ಕರ್ಕೊಬಂದರು ಇಲ್ಲಿಗೆ, ಅದರಿಂದಾಗಿ ನಾನು ಇವಾಗ ಚೆನ್ನಾಗಿದ್ದೀನಿ.
ನನ್ನ ಹೆಸರು ಮಂಜುನಾಥ್ ಅಂತ. ನಾವು ನಮ್ಮೂರು ಹೊಳೆನರಸೀಪುರ. ಅಲ್ಲಿ ಭೂತಾತ್ಮ ಸೇರ್ಕೊಂಬಿಟ್ಟಿತ್ತು. ನಮ್ಮ ಫ್ರೆಂಡ್ ಹೆಂಡ್ತಿನೇ ಸೇರ್ಕೊಂಬಿಟ್ಟಿದ್ರು. ಸೇರ್ಕೊಂಡು ಒಂದು 10-15 ಮೈ ಮೇಲೆ ಸೇರ್ಕೊಂಬಿಟ್ಟಿದ್ದು. ಅದು ನಾವು ಎಲ್ಲ ಕಡೆ ತೋರಿಸಿ, ಎಲ್ಲೆಲ್ಲ ಹೋದ ಬೇರೆ ಕಡೆ ಎಲ್ಲ ಚರ್ಚು ಮಸೀದಿ ಎಲ್ಲ ಕಡೆ ಹೋಗಿದ್ದೆ, ಎಲ್ಲೂ ಹುಷಾರಾಗಿರಲಿಲ್ಲ. ಇಲ್ಲಿ ನಾವು ಯೂಟ್ಯೂಬಲ್ಲಿ ನಮ್ಮ ಭಾವವ್ರು ನೋಡಿ ಅಲ್ಲಿ ಕರ್ಕೊಬಂದರು.
ಹಾಂ, ಮತ್ತೆ.
ಹಂಗಾಗಿ ಇಲ್ಲಿ ಬಂದು 3 ದಿವಸಕ್ಕೆ ನಮಗೆ ಗುಣ ಕಾಣಿಸ್ತೈತೆ.
ಸುಮ್ಮನೆ ನಮಗೆ ಬರೋಕ್ಕಿಂತ ಮುಂಚೆ ಏನು ನಮಗೆ ನಂಬಿಕೆ ಇರಲಿಲ್ಲ. ಇಲ್ಲಿ ಬಂದಮೇಲೆ ನಮಗೆ ಗೊತ್ತಿಲ್ಲದಿರೋ ಪ್ರಶ್ನೆಗಳೆಲ್ಲ ಹೇಳಿದಾಗ ನಮಗೆ ಒಂದು ನಂಬಿಕೆ ಬಂತು. ಆವಾಗ ನಮ್ಮ ಅಕ್ಕಂಗೆ ಹುಷಾರಿಲ್ದಾಗ ನಮ್ಮ ಭಾವರಿಗೆ ಹೇಳಿದೆ, ಹಿಂಗೆ ಹಿಂಗೆ ನೋಡೋಣ ಇಲ್ಲೊಂದು ಸಲ ಅಂತ. ಅವ್ರಿಗೂ ನಂಬಿಕೆ ಇರಲಿಲ್ಲ. ಇಲ್ಲಿ ಬಂದಾಗ ಇಲ್ಲಿ ಚಿಕ್ಕದೊಂದು ಆಫೀಸು ಇದೇನು ಆಗುತ್ತಾ ಇಲ್ವೋ ಅಂತ, ಇವ್ರ ಬಾಡಿನಲ್ಲಿ ಏನೇನೋ ಪ್ರಾಬ್ಲಮ್ಗಳಾಯಿತು ಅದೆಲ್ಲನೂ ಗುರುಗಳು ಕರೆಕ್ಟಾಗಿ ಎಲ್ಲ ಕ್ಲಿಯರ್ ಕಟ್ಟಾಗಿ ಎಲ್ಲ ಹೇಳಿದರು. ಅವಾಗ ಅವ್ರಿಗೂ ಕೂಡ ಕೈ ಕಾಲು ಶೇಕ್ ಆಯಿತು. ಏನಕ್ಕೆ ಅಂತ ಅವ್ರ ಬಾಡಿಲಿರೋ ಪರ್ಸ್ನಲ್ಲು ಅವ್ರಿಗೆ ಗೊತ್ತಿಲ್ಲದಿರೋದೆಲ್ಲ ನೀವು ಹೇಳಿದಾಗ ಮತ್ತು ಹೇಳಿದಾಗ ಅವ್ರಿಗೆ ಸ್ವಲ್ಪ ಕೈ ಕಾಲೆಲ್ಲ ಶೇಕ್ ಆಯಿತು. ಮತ್ತು ಇಲ್ಲಿ ಬಂದಮೇಲೆ ಇವ್ರು ಹೇಳಿದ್ದು ಮತ್ತು ನೀವು ಗುರುಗಳಿದ್ದ ಎರಡು ಒಂದೇ ಆಗಿತ್ತು. ಮೊನ್ನೆ ಯಾವಾಗ ಗುರುಗಳು ಕೇಳಿದ್ರು, ಏನಪ್ಪ ನಾನೇನಾರು ಹೇಳ್ಕೊಟ್ಟಿದ್ದೇನೆ ಅವರಿಗೆ, ಅವ್ರು ಹೇಳಿದ್ದು ನಾನು ಹೇಳಿದ್ದು ಅವ್ರು ಹೇಳಿದ್ದು ಎರಡು ಒಂದೇನಲ್ವ ಅಂತ ಹೇಳಿದ್ರು. ಹೌದು ಅಂತ ಇದು ಮಾಡಿದ್ಮೇಲೆ ಇವರು ಇದ್ಮೇಲೆ ಇವಾಗ 11-12 ಪ್ರೇತಾತ್ಮಗಳು ಸೇರಿಕೊಂಡಿತ್ತು. ಅದನ್ನೆಲ್ಲ ಎರಡೇ ದಿನಕ್ಕೆ ತೆಗ್ದಿದ್ದಾರೆ. ಬದುಕೋದೇ ಬೇಡ ಅನ್ನೋ ಥರ ಆಗಿತ್ತು ಅವರಿಗೆ. ಈಗ ನಾನು ಬದುಕಬೇಕು, ನಮ್ಮ ಫ್ಯಾಮಿಲಿ ಇಲ್ಲ ನಮ್ಮ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರೆಲ್ಲ ಚೆನ್ನಾಗಿರ್ಬೇಕು ಇನ್ನು ಮುಂದೆ ಅಂತ ಇವಾಗ ಇದು ಮಾಡಿದ್ದಾರೆ. ಅದೇ ಥರ ನಾವು ಇನ್ನೂ 4 ಜನ ಕೇಳಬೇಕು, ನಮ್ಮ ಥರ ಸಮಸ್ಯೆ ಇರೋರಿಗೆ ಬಂದು ಇಲ್ಲಿ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೇಕು ಅಂತ ಹೇಳ್ಬೇಕು ಅಂತ ಅವರು ಖುಷಿ ಖುಷಿಯಾಗಿದ್ದಾರೆ.
ಲಾಸ್ಟಲ್ಲಿ ಹೋಗಿದ್ದು ಯಾವುದದು?
chandi ಮಗಂಗೆ ಮತ್ತು ಅವ್ರಿಗೆ ಇಬ್ರಿಗೂ ತೊಂದರೆ ಕೊಡ್ತಾ ಇತ್ತಂತೆ.
chandi. ಹ್ಞೂ
ಅವರು ಅವ್ರ ಮಗ ಹೊಟ್ಟೆಲಿರ್ಬೇಕಾದ್ರೆ ಬಂದು ಸೇರ್ಕೊಂಡಿರೋದು. ಅವ್ನಿಗೆ ಇವಾಗ 19 ವರ್ಷ.
ಹ್ಞೂ
19 ವರ್ಷ ಆದ್ರೂ ಕೂಡ ತುಂಬ ಕಿತಾಪತಿ. ಅವ್ನಿಗೆ ಎಜುಕೇಷನ್ಗೂ ಅವನಿಗೆ ದಾರಿ ಮಾಡಿಕೊಟ್ಟಿಲ್ಲ. ಮತ್ತು ಇನ್ನು ಮನೇಲಿ ತಂದೆ ತಾಯಿ ಮೇಲೆ ಎಗ್ರಿ ಬೀಳೋ ಅಂಥದ್ದು, ಇಲ್ಲ ಬೇರೆಯವ್ರ ಮೇಲೆ ರ್ಯಾಶ್ ಆಗೋ ಅಂಥದ್ದು, ಈ ಥರ ಎಲ್ಲ ತುಂಬ ಸಮಸ್ಯೆಗಳಿತ್ತು ಅವ್ರಿಗೆ. ಇವಾಗ ಅವನು ಕೂಡ ನಾನು ಏನೋ ಒಂದು ಅಚೀವ್ ಮಾಡಬೇಕು ಅಂತ ಅವನು ಅಂತ ಇದ್ದಾನೆ. ಇವಾಗ ಅವ್ರಿಗೂ ಕೂಡ ಇಲ್ಲ, ನಾವೇನಾದರೂ ಒಂದು ಸಾಧಿಸ್ಬೇಕು, ನಮ್ಮ ಮಕ್ಳಿಗೋಸ್ಕರ ಮಾಡಬೇಕು ಅಂತೆಲ್ಲ ಅವರು ಖುಷಿ ಖುಷಿಯಾಗಿದ್ದಾರೆ. ಇನ್ನು ಇದೆಲ್ಲ ಸ್ವಾಮಿಗಳ ತಗ ಬಂದಮೇಲೆ ಎಲ್ಲ ಆಗಿದ್ದು. ಇನ್ನು ಬೇರೆಗಳ ಸ್ವಾಮಿ ಥರ ಅದು ಇದು ಖಾದಿ ಬಟ್ಟೆ ಹಾಕೊಂಡು, ಇಲ್ಲ ಏನೋ ನಾವು ಮಾಲೆಗಳೆಲ್ಲ ಹಾಕೊಂಡು ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಆ ಥರ ವ್ರತ ಮಾಡಿ ಈ ಥರ ವ್ರತ ಮಾಡಿ ಅಂತ ಏನೇನೋ ಹೇಳ್ತಾರಂತೆ. ಅದು ನಮಗೆ ಗೊತ್ತಿಲ್ಲ. ಇಲ್ಲಿ ಬಂದಮೇಲೆ ಯಾವ ಏನಿಲ್ಲ, ಇಲ್ಲೇನು ಎಣ್ಣೆಕಾಯಿ ತಗೊಂಬರ್ಬೇಕು, ಇಲ್ಲ ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂತ ಇದು ಏನಿಲ್ಲ. ಬಂದ್ಬಿಟ್ಟು ಅವ್ರ ಸಮಸ್ಯೆ ಹೇಳ್ಕೊಂಡು ಪರಿಹಾರ ಮಾಡ್ಕೊಂಡು ಹೋಗ್ಬೇಕು.
ನಮ್ಮ ಸಮಸ್ಯೆ ಪರಿಹಾರ ಆದಂಗೆ ನಿಮ್ಮ ಸಮಸ್ಯೆಗಳು ಏನಾರ ಇದ್ದರೆ ಬಂದೇ ನೀವು ಪರಿಹಾರ ಮಾಡ್ಕೊಳ್ಳಿ.
ಹಾಂ, ಪರಿಹಾರ ಮಾಡಿಸ್ಕೊಳ್ಳಿ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವಿಶ್ವ.
ಸೊ nagaraj ಅವರೇ, ನೀವು chandi ಹೇಳಿದ್ರಿ, ಅದು ನಾರ್ಮಲಾಗಿ ನಮಗೆ ಚೌಡಿ ಗೊತ್ತು, ಚೌಡಿದು ಒಂಥರ ಇದೆ, ಬಟ್ ಇದು
ಚೌಡಿನೂ ಐತೆ, ಚಂಡಿನೂ ಐತೆ, ಅದು ಎರಡೇ ಹೆಸರಲ್ಲೂ ಒಂಥರ ಬರ್ತೈತೆ ಅದು.
chandi ಅಂತ ಇದು ಫಸ್ಟು ನಾವು ಕೇಳ್ತಾ ಇದ್ದೀವಿ.
ಹೌದು
ಅದು ಒಂದು ದೈತ್ವದ ಒಂದು ಶಕ್ತಿ ಅಂತ ನೀವು ಹೇಳ್ತಾ ಇದ್ದೀರಾ, ಮತ್ತು ಅದು ಕೇಸ್ ನಿಮಗೆ ಸಿಕ್ಕಿದೆ.
ಹೌದು. ಹಾಂ, ಮಾಡಿ ಕ್ಲಿಯರ್ ಮಾಡಿದ್ದಾರೆ.
ಸೊ ಅದು ಯಾವ ಥರದ ಕೇಸು chandi ಅಂದರೆ ಅದು ಒಂದು ಸ್ವಲ್ಪ ನೀವು ನಿಮ್ಮ ಅನುಭವದಲ್ಲಿ ಅದು ಯಾವ ಥರದ್ದು ಒಂದು ಸ್ವಲ್ಪ ವಿವರಿಸಿ ತಿಳಿಸಿ.
ಭಾರಿ ಭಯಂಕರ ಇದೆ ಅದು.
ಹೌದಾ?
ಅದು ಕೇಳೋದೇ ಬರೀ ಹಂದಿ ರಕ್ತನೇ ಕೇಳೋದು, ಹಂದಿನೇ ಕೇಳೋದು, ಬೇರೆ ಏನೂ ಕೇಳ್ತಾ ಇಲ್ಲ.
ಹಂದಿ ಕೇಳುತ್ತೆ. ಹಾಂ ಹಾಂ,
ಅವ್ರು ಯಾರೋ ಪ್ರಯೋಗ ಮಾಡಿ ಬಿಟ್ಟಿರೋದು ಇದನ್ನ.
ಅದು ಪ್ರಯೋಗ ಮಾಡಿರೋದು.
ಪ್ರಯೋಗ ಮಾಡಿ chandi ಅನ್ನೋದು ಆಹಾರ ಇರ್ತೈತೆ ಅದು.
ಹ್ಞೂ ಹ್ಞೂ
ಅದನ್ನು ಪ್ರಯೋಗ ಮಾಡಿ ಯಮ್ಮನ್ ಲೇಡೀಸ್ ಮೇಲೆ ಬಿಟ್ಟಿರೋದು. ಯಾರೋ ಅವ್ರು ಏನೋ ಜಮೀನು ಗಲಾಟೆಗಳಿಗೋಸ್ಕರ.
ಹ್ಞೂ ಓಕೆ.
ಜಮೀನು ಗಲಾಟೆಗೋಸ್ಕರ ಅಂದರೆ ಅವ್ರಿಗೂ 4-5 athma, ಒಂದು 11 athma ಇತ್ತು.
ಹ್ಞೂ ಹ್ಞೂ
ಸುಮಾರು ಒಂದು 10-15 ವರ್ಷಗಳಿಂದ ಅವರು ಎಲ್ಲೆಲ್ಲೋ ತೋರಿಸಿದ್ದಾರೆ, ಎಷ್ಟೋ ದುಡ್ಡು ಖರ್ಚು ಮಾಡಿದ್ದಾರೆ, ಇದು ಸಾಕು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರ ತಮ್ಮ ಒಬ್ಬರು ನಮ್ಮ ಹತ್ರ ಬಂದಿದ್ದರು.
ಹ್ಞೂ ಹ್ಞೂ
ಅವ್ರಿಗೇನೋ ಸ್ವಲ್ಪ ಏನೋ ಇದಿತ್ತು, ಎಲ್ಲ ಕ್ಲಿಯರ್ ಮಾಡಿದೆ.
ಹ್ಞೂ
ಅವನೋಗ್ಬಿಟ್ಟು ಸ್ವಾಮಿ ಈ ಥರ ನಮ್ಮ ಅಕ್ಕ ಅವ್ರು ಸ್ವಲ್ಪ ಪ್ರಾಬ್ಲಮ್ ಐತೆ, ಸ್ವಲ್ಪ ನೋಡಿ ಸ್ವಾಮಿ ಅಂದರು.
ಹ್ಞೂ ಹ್ಞೂ
ಅವ್ರ ಯಜಮಾನರು ಟೈಮ್ ಬಂದಿದ್ದರು. ಬಂದ್ಬಿಟ್ಟು ಒಂಥರ ನನ್ನ ನೋಡಿದ್ರೆ ಆಫೀಸ್ ಸ್ವಲ್ಪ ಚಿಕ್ಕದು, ಯಾರೇ ಬಂದರೂ ನಂದು ಆಫೀಸೇ ನೋಡ್ತಾರೆ, ಇದು ನೋಡಿದ್ದಾರೆ ಏನಿದೆ ಐತೆ ಹಂಗೆ ಹಿಂಗೆ ಅಂತೇಳ್ಬಿಟ್ಟು.
ಹ್ಞೂ ಚಿಕ್ಕದಾಗಿ ಅದು.
ಸುಮಾರು ಜನ ಬಂದವರೇ ಸುಮ್ಮನೆ ವಾಪಸ್ ಹೋಗಿದ್ದಾರೆ. ನಮಗೆ ಮರ್ಯಾದೆ ಕೊಟ್ಟು ನಮಗೆಲ್ಲ ಇದು ಮಾಡಿದ್ರೆ ಖಂಡಿತ ನನ್ನ ಕಡೆಯಿಂದ ಕ್ಲಿಯರ್ ಮಾಡಿಕೊಡ್ತೀನಿ.
ಹ್ಞೂ
ಆಮೇಲೆ ಅವ್ರು ಬಂದು ಹೋದ್ರು ತಿರ್ಗಾ ನಾನು ಹೇಳ್ದೆ ಈ ಥರ ಏನೋ ಪ್ರಾಬ್ಲಮ್ ಐತೆ, ಒಂದು ಟೈಮ್ ಕರ್ಕೊಂಬಾಪ ಅಂತ.
ಹ್ಞೂ
ಬಂದಿದ್ದ ತಕ್ಷಣ ಬಂದ್ಲು ಅಯ್ಯಮ್ಮ, ಬಂದು ಕುತ್ಕೊಂಡ್ಲು.
ಹ್ಞೂ
ಕುತ್ಕೊಂಡಿದ ತಕ್ಷಣ ಏನಕ್ಕೆ ಕರ್ಸಿರೋದು ನನ್ನ, ಏನಕ್ಕೆ ಕರೆದ್ರು ಅಂತ.
ಹ್ಞೂ ಹ್ಞೂ ಆ ಅಮ್ಮಲ್ಲಿದ್ದಿದ್ದು athma.
ಇದು athma, athma ಇದ್ದಿದ್ದು.
ಹಾಂ
ಇದು ಲಾಸ್ಟ್ ಗಂಟೆ ನಾನು chandi ಇರೋದೇ ಗೊತ್ತಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಇದು ಕ್ಲಿಯರ್ ಆಗ್ತಾ ಆಗ್ತಾ ಲಾಸ್ಟ್ ಮೂಮೆಂಟಲ್ಲಿ ಬಂತು.
ಅಂದರೆ ಆತ್ಮಗಳು ಇದ್ವು, ಜೊತೆಯಲ್ಲಿ chandi ಇತ್ತು.
ಹಾಂ, ಚಂಡಿನೂ ಇತ್ತು. ಆ ಅಮ್ಮ ಇವಾಗ ಯಾವ್ದನ್ನ ಸತ್ತೋಗಿರೋ athma ಫೋಟೋ ನೋಡ್ತಾ ಇರಲಿ, ಅವ್ರು ಬಂದ್ಬಿಡ್ತಾರೆ ಅವ್ರಿಗೆ.
ಓಕೆ, chandi ಅಂದರೆ ಅದು ಹಾಂ, ಅಂದರೆ ಯಾರೇ ತೀರೋಗಿದ್ರೆ athma ಇವ್ರ ಮೇಲೆ ಆವಾಹನೆ ಆಗ್ಬಿಡೋದು.
ಯಾರೇ ತೀರೋಗಿರಲಿ ಇವ್ರ ಮೇಲೇ ಆಹ್ವಾನ ಆಗ್ಬಿಡೋದು. ಸುಮ್ಮನೆ ಅವ್ರ ಫೋಟೋ ನೋಡಿದ್ರೆ ಸಾಕು, ಹಂಗೆ ಬರ್ತೈತಂತೆ.
ಓಕೆ, ಹಾಂ,
ಅವರೇ ಓಪನ್ ಆಗಿ ಹೇಳ್ತಾರೆ, ಮನೆಯಲ್ಲೇ ಆಗಿರೋದು.
ಅವ್ರಿಗೆ ಅದು ಮನೆಯಲ್ಲಿ ಆಗಿದ್ದ ಅನುಭವಗಳ.
ಒಂದು ದೇವ್ರ ಫೋಟೋ ನೋಡಿದ್ರೆ ದೇವರೇ ಮೈ ಮೇಲೆ ಬರತ್ತಾರ ಅವ್ರಿಗೆ.
ಸೊ ಆ ಥರ ಆ ಫೀಲಿಂಗ್ ಆಗ್ತಾಯಿದೆ.
ಹಾಂ, ಆ ಫೀಲಿಂಗ್ ಆಗೋದು.
ಹ್ಞೂ,
ಆದರೆ ಆತ್ಮಗಳ ಫೋಟೋ ಯಾವ್ದು ಸ್ವಲ್ಪ ಜನ ನೋಡಿರೋದೆಲ್ಲ ಬಂದ್ಬಿಟ್ಟೈತೆ ಮುಣಕ
ಅಂದರೆ ಅವುಗಳು ಇದ್ದರೆ ಬರ್ತವೆ, ಇಲ್ಲಾಂದರೆ ಆ ಥರದ್ದು ಒಂದು ಹಾಂ ಹಾಂ ಹಾಂ
ಬರ್ತಾ ಇರ್ತೈತೆ. ಆದರೆ ಬಾಡಿ ಆ ಥರ ಕೆಲವ್ರಿಗೆ ಇರ್ತೈತಲ್ಲ, ಸುಮ್ಮನೆ ಎಲ್ಲರ ಮೇಲೆ ಬರೋಕ್ಕೆ ಚಾನ್ಸಸ್ ಇರಲ್ಲ. ಆದರೆ ಒಳಗಡೆ ಎಲ್ಲ ತಿಂದಾಕ್ಬಿಟ್ಟಿದ್ದಾರೆ ಅವ ಯಮ್ಮನ್ಗ,
ಓಹೋ, ತೊಂದರೆ ಕೊಟ್ಟೈತೆ.
ಫುಲ್ಲು ಎಲ್ಲ ಇದಾಗ್ಬಿಟ್ಟಿದೆ.
ಹ್ಞೂ
ಅವರೇ ಬಂದು ಹೇಳ್ತಾರೆ ಏನಿಲ್ಲ ಯಮ್ಮನ ಬಾಡಿ ಏನೂ ಇಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ
ಆಮೇಲೆ ವೇಲ್ ಹಾಕ್ಕೊಂಡಿದ್ರು, ವೇಲ್ ಅಲ್ಲೇ ನನ್ನ ಮುಂದೆ ಹಾಕ್ಕೊಂಡು ಇದು ಮಾಡ್ಕೊತಾಳೆ, ಏನು ಮಾಡೋ ಥರ ನೇಣು ಹಾಕೊಳೋ ಥರನೇ.
ಏನು ಹೆಂಗೆ ಮಾಡ್ಕೊಳ್ಳೋ ಥರ
ನಾನು ಸಾಯಿ ಬಿಡಲ್ಲ ನಾನು ಅಂದ.
ಸಾಯಬೇಕು ಅಂತ athma.
ಆ athma ನನ್ನ ಮುಂದೆನೇ ಕುತ್ಕೊಂಡು ಹಿಂಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೇಳಿದೆ, ಕರೆಕ್ಟಾಗಿ ನನ್ನ ಮಖ ನೋಡು, ಆಮೇಲೆ ಮಾತಾಡು, ಆಮೇಲೆ ಇಟ್ಕೊ ನೀನು ನೋಡೋಣ ಅಂದೆ.
ಹ್ಞೂ ಹ್ಞೂ
ನೋಡು ಕರೆಕ್ಟಾಗಿ ನೋಡು ಅಂದೆ. ಆಮೇಲೆ ಲಾಸ್ಟ್ಗೆ ಇಲ್ಲ ನನಗೆ ಬೇಡ, ನನಗೆ ಬೇಡ, ನಾನು ಬಿಟ್ಬಿಡ್ರಿ, ನಾನು ಹೋಗ್ತೀನಿ.
ಹ್ಞೂ ಹ್ಞೂ
ಆ ರೆಕಾರ್ಡಿಂಗ್ ಐತೆ ಅದು.
ಅದನ್ನು ನಮ್ಮ ವೀಕ್ಷಕರಿಗೆ ಪ್ಲೇ ಮಾಡಿ ತೋರಿಸೋಣ.
ಆ ಥರ. ಆಮೇಲೆ ಒಂದೊಂದೇ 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 ತೆಗಿತಾ ಇದ್ದರೆ ಒಂದು athma ಬಂದು ಹೇಳ್ತೈತೆ, ಇಲ್ಲ ಸುಮಾರು ಪೂಜಾರಿಗಳ ಯಮನ ಒಂದು ಕೆಟ್ಟ ರೀತಿಯ ಇದ್ರಲ್ಲಿ ಮಾಡಿದ್ದಾರೆ,
ಹ್ಞೂ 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 ಕೆಟ್ಟದ್ದಾಗಿ ಬಳಸ್ಕೊಂಡವ್ರೆ.
ಯಮನ್ ಪ್ರಜ್ಞೆನೇ ಇರಲ್ಲ ಪೂಜೆ ಅದು ಇದು ಮಾಡಬೇಕಾದ್ರೆ, ಆ ಥರ ಎಲ್ಲ ಮಾಡಿ ಯಮನ ಸ್ವಲ್ಪ ಇದು ಮಾಡಿದ್ದಾರೆ ಅಂತ.
ಹಾಂ, ಓಕೆ. ಮಿಸ್ಯೂಸ್ ಮಾಡ್ಕೊಂಬಿಟ್ಟವ್ರೆ.
ಹಾಂ, ಆ ಥರ ಎಲ್ಲ ಮಾಡಿದ್ದಾರೆ, ಎಷ್ಟೋ ದುಡ್ಡು ಖರ್ಚು ಮಾಡಿದ್ದಾರೆ. ಎಲ್ಲೋ 10 ವರ್ಷದಿಂದ ಚರ್ಚ್ಗೆ ಹೋಗಿದ್ದಾರೆ ಅಂತಾರೆ, ದರ್ಗಾದಲ್ಲಿ ಹೋಗಿದ್ದಾರೆ, ಎಲ್ಲೂ ಹೋದ್ರೂ ಯಾವನು ಏನು ಮಾಡಿಲ್ಲ.
ಹ್ಞೂ ಹ್ಞೂ
ಫಸ್ಟ್ ಒಂದು ಟೈಮ್ ಬಂದರು 4 ಜನ ಕಳಿಸಿದೆ, ನನಗೆ ಆಗಿಲ್ಲ, ಅಷ್ಟೊಂದು ಇದಾಗಿತ್ತು, ಟೈರ್ಡ್ ಆಗಿಬಿಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ದಿವಸ ಬಿಟ್ಟು ಇನ್ನೊಂದು ದಿವಸ ಬರೋಕ್ಕೆ ಕೇಳಿದೆ.
ಹ್ಞೂ
ಆಮೇಲೆ ಮಾರನೇ ದಿವಸ ಎಲ್ಲ ಕ್ಲಿಯರ್ ಮಾಡಿಬಿಟ್ಟಿದ್ದೆ, ಎಲ್ಲ ಕ್ಲಿಯರ್ ಮಾಡಿದ್ದೆ. ಇವಾಗ ಅವ್ರು ಬೆಳಗ್ಗೆ ಅವ್ರ ತಮ್ಮ ಫೋನ್ ಬಿಟ್ಟಿಲ್ಲ, ಸ್ವಾಮಿ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ,
ಹ್ಞೂ ಮಾತಾಡ್ಸೋಣ ಅವ್ರನ್ನ ಒಂದ್ಸರಿ ಮಾತಾಡ್ಸೋಣ.
ಮಾತಾಡೋಣ, ಫೋನ್ ಮಾಡ್ತೀನಿ.
ಅದಾದಮೇಲೆ chandi ಬಗ್ಗೆ ನೀವು ಮಾತಾಡಿರಿ.
ಹಾಂ, ಇವಾಗ chandi ಆಮೇಲೆ ಲಾಸ್ಟಲ್ಲಿ ಬಂತು, ಎಲ್ಲ ಕ್ಲಿಯರ್ ಮಾಡಿದೆ.
ಹಾಂ ಹಾಂ,
ಅವತ್ತು ಎರಡನೇ ದಿವಸ ಕ್ಲಿಯರ್ ಮಾಡಿದೆ. ಬಂದ್ಬಿಟ್ಟು ನನಗೆ ಕೊಡು ರಕ್ತ ಕೊಡು, ನನಗೆ ರಕ್ತ ಕೊಡು ಅಂದ್ಲು.
chandi ಆತ್ಮಗಳು ಆಚೆ ಹೋಗಿದ್ವು ಅಷ್ಟೇ.
chandi ಬಂದು ಏನು ರಕ್ತ ಬೇಕು ಅಂದರೆ athma ಎಲ್ಲ ಕ್ಲಿಯರ್ ಮಾಡಿಬಿಟ್ಟೆ.
ಹ್ಞೂ
athma ಆದಮೇಲೆ ಎಲ್ಲ ಕ್ಲಿಯರ್ ಆದ್ಮೇಲೆ ಇದು ಬಂತು,
ಹ್ಞೂ ಹ್ಞೂ chandi.
chandi ಬಂದ್ಬಿಟ್ಟು ನಾನು ರಕ್ತ ಕೊಡು, ಯಾವ್ದು ಬೇಕು, ಹಂದಿ ರಕ್ತ ಕೊಡು ನನಗೆ.
ಹ್ಞೂ ಹ್ಞೂ
ಒಂದು ಪ್ರಯೋಗ ಮಾಡಿಬಿಟ್ಟಿದ್ದಾರೆ, ನಾನು ಇವಳನ್ನ ತಗೊಂಡು ಹೋಗ್ಲೇಬೇಕು, ನಾನು ರಕ್ತ ಕೊಡು.
ಹಾಂ, ಅಂದರೆ ಇವಾಗೇನು ಕುಟಿ ಚೇತನ್ ಅಂತಾರೆ, ಇಲ್ಲ ಚೌಡಿ ಅಂತಾರೆ, ಅದೇ ಥರದ್ದೇ ಇದು chandi.
ಹಾಂ, ಆ ಥರ ಕುಟಿ ಚೇತನ್, ಕುಟಿ ಚೇತನ್ ಐತೆ, ಚೌಡೇಶ್ವರ. ಹೌದು, ಇವ್ರು ಎರಡಿಗೂ ಕುಟ್ಟಿ ಚೇತನೋ ಈ ಚೌಡಿಗೂ ಇದು ಡೇಂಜರ್ ಜಾಸ್ತಿ, ಇದು ಎಕ್ಸ್ಟ್ರಾ ಡೇಂಜರ್ ಇದು.
ಅದಕ್ಕಿಂತ ಎಕ್ಸ್ಟ್ರಾ. ಹೌದಾ? ಸೊ ಇದು ಹೊಸದಿದು, ಯಾಕಂದರೆ chandi ಅನ್ನೋದನ್ನು ನಾವು ಇದುವರೆಗೂ ಎಲ್ಲೂ ಕೇಳಿರಿಲ್ಲ, ಇದು ನೀವೇ ಫಸ್ಟ್ ಹೇಳ್ತಾ ಇದ್ದೀರಾ.
ಇವಾಗ ನನ್ನ ಹತ್ರ ಇಟ್ಕೊಂಡಿದ್ದೀನಿ ಅದನ್ನು. ಹೌದು, ನಾನು ಇಟ್ಕೊಂಡಿದ್ದೀನಿ ಇವಾಗ. ಇಲ್ಲ, ಎಲ್ಲೆಲ್ಲ ತೋರಿಸಿದ್ದಾರೆ.
ಹ್ಞೂ ಹ್ಞೂ
ಇವಾಗ ನಾನು ಹೇಳಿದೆ, ನಿನಗೇನು ಬೇಕೋ ನಾನು ಕೊಡ್ತೀನಿ, ನನ್ನ ಹತ್ರ ಬಂದಿರ್ತೀಯ ಅಂದೆ.
ಹ್ಞೂ
ಇಲ್ಲ, ನನಗೂ ನಿಮ್ಮ ಅಪ್ಪನ ಆಗೋದೇ ಇಲ್ಲ ಅಂದೆ.
ಹ್ಞೂ ಹ್ಞೂ
ನಮ್ಮ ಅಪ್ಪನ ಶನೇಶ್ಪುಣ್ಗೂ ನನಗಾಗಲ್ಲ, ನಾನು ಬರಲ್ಲ ಅಂದು.
ಹ್ಞೂ
ನೀನು ನಮ್ಮ ಅಪ್ಪನ ಹತ್ರ ಇರಬೇಡ, ನನ್ನ ಹತ್ರ ಅವಳೆ, ನನ್ನ ಹತ್ರ ಅವಳೆ. ನಮ್ಮ ಅಮ್ಮನ ಭದ್ರಕಾಳಿ ಇಟ್ಕೊಂಡವಳೆ ಇವಾಗ.
ಹ್ಞೂ ಭದ್ರಕಾಳಮ್ಮ.
ಹಾಂ, ನಮ್ಮ ಅಮ್ಮನ ಹತ್ರ ಇವಾಗ ಇದ್ದಾಳೆ ಅಮ್ಮ, chandi ಅನ್ನೋವಳು.
ಹ್ಞೂ ಹ್ಞೂ ಹ್ಞೂ
ಆ ಹುಡುಗನಿಗೂ ಎಫೆಕ್ಟ್ ಕೊಟ್ಟವಳೆ, ಅವ್ರ ಮಗನಕ.
ಹಾಂ
ಅವನಿಗೆ ಮೈಂಡೇ ಒಂಥರ ಇದಾಗಿತ್ತು, ಏನೋ ಒಂಥರ.
ಹ್ಞೂ
ಅವ್ನು ಇತ್ಕೊಂಡು ಒಂದು ಏನೋ ಅಲ್ಲಿ ಎಲ್ಲ ಕ್ಲಿಯರ್ ಆದಮೇಲೆ ಆ ಹುಡುಗ ನಾನು ಏನೋ ಕೆಲಸ ಮಾಡಬೇಕು, ನಾನೇನೋ ದುಡಿಬೇಕು, ಇವಾಗ ಏನೋ ಹೋಟ್ಲು ಮಾಡ್ತಾಯಿದ್ದಾರೆ. ನನ್ನ ಹತ್ರ ಬಂದು ಆದಮೇಲೆ ಇವಾಗ ಹೋಟ್ಲು ಮಾಡ್ತಾಯಿದ್ದಾರೆ.
ಅಂದರೆ ಈಗ ಹೊಸ್ದಾಗಿ ಜೀವನ ಮಾಡೋಕ್ಕೇನೋ ಒಂದು ಶುರು ಮಾಡಿದ್ದಾರೆ.
ಹಾಂ, ಅವ್ರದ್ದು ಇದು ಕಬ್ಬಿಂದು ಜ್ಯೂಸ್ ಐತಲ್ಲ, ಅದೆಲ್ಲ ಮಾಡ್ತಾರೆ.
ಹಾಂ ಹಾಂ, ಕಬ್ ಜ್ಯೂಸ್.
ಅಮ್ಮನ್ಗೆ ಅಂಗಡಿ ಹತ್ರ ಹೋಗೋಕೆ ಆಗ್ತಾಯಿರ್ಲಿಲ್ಲ.
ಸ್ವಂತದ್ದು ಅದಿದ್ರೂ ಅದರಲ್ಲಿ ನೋಡ್ಕೊಳಕ್ಕಾಗ್ತಿರ್ಲಿಲ್ಲ.
ಹಾಂ, ಹೋಗೋಕ್ಕಾಗ್ತಾಯಿಲ್ಲ. ಇವಾಗ ನಮ್ಮ ಹತ್ರ ಬಂದು ಹೋಗೋದ್ರಿಂದ ಆರಾಮಾಗಿ ಅಲ್ಲಿ ಅಂಗಡಿ ಹತ್ರ ಹೋಗ್ತೈತೆ, ಬಿಸ್ನೆಸ್ ಮಾಡ್ತಾರೆ, ಇವಾಗ ಹೋಟ್ಲು ಒಂದು ಇಕ್ತಾ ಇದ್ದಾರೆ.
ಹ್ಞೂ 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 ಸೊ ಅವ್ರ ಜೊತೆ ಮಾತಾಡೋಣ, ಅವ್ರ ಅನುಭವಗಳನ್ನ ಒಂದು ಸ್ವಲ್ಪ ನಮ್ಮ ವೀಕ್ಷಕರ ಮುಂದೆ ಶೇರ್ ಮಾಡಿ.
ಮಾತಾಡೋಣ. ಹಾಂ, ಮಾತಾಡೋಣ.
ಸೊ ಫೋನ್ ಹಚ್ಕೊಡಿ.
ಹಲೋ.
ಹಲೋ ಸತೀಶ್ ಅವರ, ಇಲ್ಲೇ ಲೈವಲ್ಲಿ ಇದ್ದೀರಿ.
ಹಾ ಹೇಳಿ. ಹಾ.
ಅವ್ರು ನಿಮ್ಮ ಅಕ್ಕವ್ರಿಗೆ ಏನೋ ಲೈನ್ ಕೊಡೋಕೆ ಆಯ್ತಾಯ್ತಾ?
ಹಂಗೆ ಒಂದು ಸೆಕೆಂಡ್ ಲೈನ್ ಅವ್ರು ಮಿಸ್ ಕಾಲ್ ಕೊಟ್ಟವ್ರು ನೋಡಿ, 36 ಇದೆ ಡೋರ್ ನಂಬರ್, ಇದು ಲಾಸ್ಟ್ ನಂಬರು.
ಮತ್ತೆ ಮಾಡಿದ್ದಾರೆ ಅಂತೆ ನೋಡಿ.
36ಆ?
36 ಹೌದು.
ನೀವೇನಾನ ಮಾತಾಡ್ತೀರಾ?
ಮಿಸ್ ಕಾಲ್ ಕೊಟ್ಟವ್ರು ನಿಮಗೆ ಹೇಳಿ.
ನೀವೇನಾನ ನಿಮ್ಮ ಅನುಭವ ಹೇಳ್ತೀರಪ್ಪ ಅಂದೆ.
ಹಾ ಕೊಡಿ.
ಹ್ಞೂ,
ಮಾತಾಡಿ ಮಾತಾಡಿ, ಆಮೇಲೆ ಅವ್ರು ನಿಮ್ಮ ಅಕ್ಕನ ಹತ್ರ ಮಾತಾಡ್ಸೋಣ. ಇವರೇ ಫಸ್ಟು ಬಂದಿದ್ದಿದ್ದು, ಇವರೇ ಕರ್ಕೊಂಬಂದಿದ್ದು ಅವ್ರ ಅಕ್ಕನೇ.
ಹೌದಾ? ನಮಸ್ಕಾರ ಸತೀಶ್ ಅವರೇ.
ಹಾ ನಮಸ್ತೆ.
ಯಾವ ಥರ ಅನುಭವ ಅದು ನಿಮಗಾಗಿದ್ದು?
ಏನಿಲ್ಲ, ನಾವು ಕೂಡ ಹಿಂಗೆ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ನಿಮ್ದು ಸೋಷಿಯಲ್ ಮೀಡಿಯಾದೆಲ್ಲ ನೋಡ್ಕೊಂಡು ಹೋಗಿದ್ದು.
ಹ್ಞೂ
ಅಲ್ಲಿ ಹೋಗಿದ್ವಿ ನಾವು ಕೂಡ. ನಮ್ದೇನ ಸಮಸ್ಯೆಗಳಿತ್ತು ತುಂಬಾ.
ಹ್ಞೂ
ನಾವು ಕುತ್ಕೊಂಡಿವಿ, ಅವ್ರ ನೇಮು ಮತ್ತೆ ಏಜು ಕೇಳಿದ್ರು.
ಹ್ಞೂ ಹ್ಞೂ
ಕೇಳಿದ್ಮೇಲೆ ನಾನು ನಮ್ಮ ಮನೆ ದೇವರಿಗೆ 30 ಇಯರ್ಸ್ ಇಂದನೂ ಕೂಡ, ನನ್ಗೆ ಇವಾಗ ಪ್ರೆಸೆಂಟ್ 30 ಇಯರ್ಸ್, ಅವಾಗಿಂದ ಹೋಗಿರ್ಲೇ ಇಲ್ಲ.
ಹ್ಞೂ ಓಹೋ, ಓಕೆ.
ಅವಾಗ ಬೈದ್ರು ಅವರು, ಏನಕ್ಕೆ ಹೋಗಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಹೋಗಿದ್ದೀರಾ ಅಂತ ಕೇಳಿದ್ರು, ಹೌದು ಹೋಗಿದ್ದೀನಿ ಅಂತ ಅಂದೆ. ಎಲ್ಲಿ ಹೋಗಿದೀಯಾ ಅಂತ ಅಂದ್ರು.
ಹ್ಞೂ ಹ್ಞೂ
ಹಿಂಗೆ ನಮ್ಮ ಗಂಡ ದೇವ್ರಿಗೆ ಹೋಗಿದೆ, ಹೆಣ್ಣು ದೇವ್ರಿಗೆ ಹೋಗಿಲ್ಲ ಅಂದೆ.
ಹ್ಞೂ
ಮತ್ತೆ ತಾಯಿ ಇಲ್ದರ ತಂದೆಗೆ ಒಬ್ರಿಗೆ ಬಂದ್ಬಿಟ್ಟ ನೀನು ಅವ್ರು ಕೇಳಿದ್ದು.
ಹ್ಞೂ ಹ್ಞೂ
ಯಾಕಂದ್ರೆ ಸ್ವಾಮಿಗಳಂತಂದ್ರೆ ಅಮ್ಮ ಮೈ ಮೇಲಿದ್ದ ಕೇಳಿದ್ದು.
ಓಕೆ. ಹ್ಞೂ
ತಂದೆ ತಾಯಿಯಿಂದ ಇಬ್ರೇ ಹೊರಗಡೆ ಬಂದಿದೀಯ ನೀನು, ಒಬ್ರೇ ತಂದೆಯಿಂದ ಬಂದಿದ್ಯಾ ಅಂತಂದ್ರೆ, ಇಲ್ಲಿ ಇಬ್ರಿಂದ ಬಂದಿದ್ದು. ಮತ್ತೆ ಏನಕ್ಕೆ ಹೋಗಿಲ್ಲ ತಾಯಿಗೆ ಅಂತ, ಬರೀ ತಂದೆಗೆ ಹೋಗ್ಬಿಟ್ರೆ ಸಾಕ ಅಂತ ಬೈದ್ರು.
ಹ್ಞೂ ಹ್ಞೂ
ಅವಾಗ ನಾವ್ ಹೋಗ್ಬಿಟ್ಟು ಮತ್ತೆ ಹಂಗಂದ್ಮೇಲೆ ನಮ್ಮ ಅಮ್ಮನ ಹತ್ರ ಎಲ್ಲ ಮಾತಾಡ್ದೆ.
ಹ್ಞೂ
ಆಯ್ತು ಸರಿ ಆಯ್ತು ಹೋಗೋಣ ಅಂತ ಅಂದ್ರು. ಹೋಗಿದ್ರೆ ಮತ್ತೆ ಇನ್ನೊಂದ್ಸಲ ಇವ್ರಿಗೆ ಬಂದಿದ್ದೆ. ಬಂದಾಗ ಮತ್ತೆ ನನಗೆ ಬೈದ್ ಕಳ್ಸಿದ್ರು, ಫಸ್ಟ್ ದರ್ಶನ ಮಾಡ್ಕೊಂಬ ಅಂತ ಕಳ್ಸಿದೆ ತಾನೆ, ನಾನು ನಿಮ್ ಮತ್ತೆ ಏನಕ್ಕೆ ಬಂದಿದೆ ಅಂತ.
ಹ್ಞೂ ಹ್ಞೂ
ದರ್ಶನ ಮಾಡ್ಕೊಂಡ್ ಬಂದ್ಮೇಲೆ ನಮ್ ಬಾಡಿನಲ್ಲಿ ವಿತಿನ್ ಸೆಕೆಂಡ್ ಅಲ್ಲಿ ನಮ್ ಬಾಡಿನಲ್ಲಿ ಎಷ್ಟು ಭಾರ ಇತ್ತು, ನಮ್ ಮೈಕೈ ನೋವೆಲ್ಲ ಏನಿತ್ತು ಒಂದ್ ಸೆಕೆಂಡ್ ಅಲ್ಲಿ ಹೋಯ್ತು.
ಹ್ಞೂ ಹ್ಞೂ ಓ ಸೂಪರ್. ಹ್ಞೂ
ಅವ್ರೇನೊಂದ್ ಕುಟ್ಕೆ ಹೊಡೆದಿಲ್ಲ, ಮಡ್ಕೆ ಹೊಡೆದಿಲ್ಲ, ಬೇರೆ ಏನು ಮಾಡಿಲ್ಲ.
ಹ್ಞೂ ಹ್ಞೂ
ಸುಮ್ನೆ ಅವ್ರಿಗೆ ಬರೀ ತಲೆ ಮೇಲೆ ಕೈ ಬಿಟ್ಟು ಆಶೀರ್ವಾದ ಮಾಡಿದ್ರು. ನಮ್ ಬಾಡಿಲಿರೋ ಇದೆಲ್ಲ ಭಾರ ಎಲ್ಲ ಕಡಿಮೆ ಆಯ್ತು.
ಹ್ಞೂ ಹ್ಞೂ
ಹಂಗೆ ನನ್ಗೊಟ್ಟರು ಒಳ್ಳೇದಾಯ್ತು.
ಹ್ಞೂ
ಬಂದ್ಮೇಲೆ ಕೆಲಸ ಕಾರ್ಯಗಳು ಎಲ್ಲ ಚೆನ್ನಾಗ್ ನಡೀತಾ ಇದೆ. ಮತ್ತೆ ನಮ್ ಕೆಲ್ಸಕ್ಕೆ ಹೋಗಕ್ಕೆ ಏನೋ ಒಂಥರ ಸೋಂಬೇರಿತನ, ಮಾಡಿದ್ರಾಯ್ತು ಬಿಟ್ರಾಯ್ತು ಅನ್ನೋ ಅಲ್ಲಿಗೆ ಹೋಗ್ಬಿಟ್ ಬಂದ್ಮೇಲೆ ಇದುವರೆಗೂ ಮೈಕೈ ನೋವಾಗ್ಲಿ ಇಲ್ಲ ಕೆಲ್ಸಕ್ಕೆ ಒಂಥರ ಸೋಂಬೇರಿತನ ಆಗ್ಲಿ ಏನಿಲ್ಲ, ಆರಾಮಾಗಿದೆ.
ಹ್ಞೂ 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 ಹ್ಞೂ
ಮತ್ತೆ ಒಂದು ಯಂತ್ರ ಮಾಡ್ಕೊಟ್ರು ಅಷ್ಟೇ, ಆರಾಮಾಗಿರು, ಏನ್ ತೊಂದ್ರೆ ಇಲ್ಲ, ನಿನ್ ಕೆಲ್ಸ ನೀನ್ ಮಾಡ್ಕೊಂಡ್ ಹೋಗು, ಅಂತ ಹೇಳಿದ್ರು ಅಷ್ಟೇ.
ಹ್ಞೂ
ಅವ್ರ ಆಶೀರ್ವಾದ ತಗೊಂಡ್ಮೇಲೆ ಇವಾಗ ನಮ್ಗೆ ಏನು ತೊಂದ್ರೆ ಇಲ್ಲ. ಮತ್ತೆ ನಾನ್ ನಿಮ್ಗೆ ನಮ್ಮ ಅಕ್ಕರಿಗೊಬ್ರಿಗೆ ಸಮಸ್ಯೆ ಇತ್ತು.
ಸೊ ಅವ್ರದ್ದೇ ವಿಚಾರ ಮಾತಾಡ್ತಾ ಇದ್ವಿ, ಹಂಗಾಗಿ ಜಸ್ಟ್ ಅವ್ರಿಗೆ ಟ್ರೈ ಮಾಡಿದ್ದು ನಿಮ್ಮ ಒಂದು ಕಾಂಟ್ಯಾಕ್ಟ್ನಾಗ ಬಂದಿತ್ತು.
ಹೇಳ್ತೀನಿ ನೋಡಿ, ನಮ್ಮ ಅಕ್ಕರಿಗೆ ಸಮಸ್ಯೆ ಇತ್ತು. ಅವ್ರಿಗೆ 10 years ಇಂದ ಸಮಸ್ಯೆ ಇದೆ. ಒಂದ್ ಸಾವಿಗೆ ಹೋದಾಗ ಅಲ್ಲಿಂದ ಸಮಸ್ಯೆ ಕ್ರಿಯೇಟ್ ಆಗಿರೋದು. ಪ್ರೆಸೆಂಟ್ ಇವ್ರಿಗೆ ಬರೋವರ್ಗುನು ಕೂಡ ಸಮಸ್ಯೆನೆ. ಅಲ್ಲಿ ಬಂದ್ಮೇಲೆ ಅವರು ಹಾಸ್ಪಿಟಲ್ಸ್ ಹೋಗಿದಾರೆ. ಸಮಸ್ಯೆ ಕ್ರಿಯೇಟ್ ಆದ್ಮೇಲೆ ಲಕ್ಷಾಂತರ ರೂಪಾಯಿ ಕಳೆದಿದ್ದಾರೆ. ಹೋಗ್ದಲ್ಲಿರೋ ಜಾಗಗಳಿಲ್ಲ. ದೇವಸ್ಥಾನಗಳಿಗಾಗಿರ್ಬೋದು, ಇಲ್ಲ ಸ್ಮಶಾನಗಳಿಗೆ ಹೋಗಿ ಪೂಜೆ ಮಾಡ್ಸಿದ್ದಾರೆ, ಇನ್ನ ಮಸೀದಿಗಳಿಗೆ ಹೋಗಿದ್ದಾರೆ, ಚರ್ಚ್ಗಳಿಗೆ ಹೋಗಿದ್ದಾರೆ. ಎಲ್ಲಿ ಹೋಗಿರೋ ಜಾಗಗಳೇ ಇಲ್ಲ ಅವರು. ಎಲ್ಲ ಫುಲ್ಲು ಕರ್ನಾಟಕ ಎಷ್ಟಿದೆ ಅಷ್ಟು ಸುತ್ಕೊಂಡ್ಬಂದ್ಬಿಟ್ಟಿದ್ದಾರೆ.
ಸುತ್ತಾಡಿದ್ದಾರೆ.
ಸುತ್ತಾಡ್ಕೊ ಬಂದು ಎಲ್ಲೂ ಕೂಡ ಅವ್ರಿಗೆ ಬಗೆಹರಿಲ್ಲ ಇಲ್ಲ. ಆಮೇಲೆ ನಾನು ಕರ್ಕೊಂಡೋದೆ ಅಲ್ಲಿಗೆ. ಅಲ್ಲಿ ಅವ್ರನ್ನ ಸಿಂಗಲ್ ನಮ್ಮ ಬಾವರ್ನ ಒಬ್ರನ್ನ ಕರ್ಕೊಂಡೋದೆ ಫಸ್ಟ್. ಕೂರಿಸ್ಕೊಂಡ್ರು. ಕೂರಿಸ್ಕೊಂಡಾಗ ಅವ್ರಿಗೆ ಲೇಜಿ ಲೇಜಿ ಅಂತಂದ್ರೆ ಇವಾಗ ಸ್ವಾಮೀಜಿಗಳಂತಂದ್ರೆ ನಾವ್ ನೋಡ್ತೀವಲ್ವಾ, ವಿಭೂತಿ ಗಟ್ಟಿ ಎಲ್ಲ ಬಳ್ಕೊಂಡು, ನಾಮಗಳೆಲ್ಲ ಇಕ್ಕೊಂಡು, ರುದ್ರಾಕ್ಷಿಗಳೆಲ್ಲ ಹಾಕೊಂಡು, ಖಾದಿ ಬಟ್ಟೆಗಳೆಲ್ಲ ಹಾಕೊಂಡು ಕುತ್ಕೊಂತಾರೆ. ಇನ್ನ ಏನೇನೋ ಒಂಥರ ಅವ್ರು ವಿಚಿತ್ರ ವಿಚಿತ್ರವಾಗಿ ಕುತ್ಕೊಂಡಿರ್ತಾರೆ. ಅವ್ರ ನಾವ್ ಅನ್ಕೊಂಡಿದ್ದು ಅವ್ರು ಮಾತ್ರ ನಿಜ ಸ್ವಾಮೀಜಿಗಳು ಅಂತ. ಇವ್ರೇನಿಲ್ಲ, ಇವ್ರು ನ್ಯಾಚುರಲ್, ನಾವ್ ಹೆಂಗಿದೀವಿ ಅದೇ ತರ. ಅವ್ರ ಕತ್ತಲಾಗ್ಲಿ ಎಲ್ಲ ಆಗ್ಲಿ ಏನಂದ್ರೆ ಏನೂ ಇಲ್ಲ. ಕುತ್ಕೊಂಡ್ವಿ. ಆಮೇಲೆ ಅವರು ಹೆಸರು ಕೇಳಿದ್ರು ಅಷ್ಟೇನೆ, ಫೋಟೋ ತೋರ್ಸು ಅಂತ ಅಂದ್ರು. ಫೋಟೋ ತೋರ್ಸಿದ್ರು. ಅವ್ರಿಗೆ ಗೊತ್ತಿಲ್ದಿರೋದು, ನಮ್ ಬಾಬುಂಗ್ ಗೊತ್ತಿಲ್ದಿರೋ ಸಮಸ್ಯೆಗಳೆಲ್ಲ ಹೊರಗಡೆಗೆ ಹಾಕಿದ್ರು. ಅವರು ಕೂತ್ ಜಾಗದಲ್ಲಿ ನಡುಗ್ಬಿಟ್ರು.
ಓಕೆ.
ಅವ್ರಿಗೆ ಏನೇನೋ ಸಮಸ್ಯೆಗಳಿತ್ತು ಎಲ್ಲ ನಡುಗ್ಬಿಟ್ರು. ಸರಿ ಆಯ್ತು, ಅವ್ರಿಗೆ ಬಂದ್ಮೇಲೆ ಅವ್ರಿಗೊಂದು ನಂಬಿಕೆ ಬಂತು ಇವ್ರ ಮೇಲೆ. ಅಲ್ಲಿ ಹೋಗೋವರೆಗೂ ನಮ್ಗೂ ನಂಬಿಕೆ ಇಲ್ಲ. ಹೋದ್ಮೇಲೆ ಈಗ ಯಾವ್ದೊಂದು ಪ್ರಾಕ್ಟಿಕಲ್ ಟ್ರೈ ಮಾಡಿದ್ಮೇಲೆ ಅಲ್ವಾ ನಂಬಿಕೆ ಬರೋದು.
ಹೌದು ಹೌದು.
ಅವಾಗ ನಂಬಿಕೆ ಬಂತು. ಅವಾಗ ಸರಿ ಆಯ್ತು ಅಂದ್ಬಿಟ್ಟು ನಮ್ಮ ಅಕ್ಕನ ಕರ್ಕೊಂಡ್ ಹೋದ್ವಿ. ಕರ್ಕೊಂಡ್ ಹೋದ್ವಿ, ಕೂರಿಸ್ಕೊಂಡ್ವಿ. ಏನಮ್ಮ ಸಮಾಚಾರ, ಏನು ಏನಾಗ್ತಾ ಇದೆ ಅಂತಂದ್ರು. ಅವಾಗ ಏನಿಲ್ಲ, ಹಿಂಗೆ ಕೈ ನೋವು ಕಾಲ್ ನೋವು ಅಂತ ಏನೇನೋ ಹೇಳ್ತಾ ಇದ್ರು. ಆಮೇಲೆ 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 ಅಂತ ಕೇಳ್ತಲೇ ಇದ್ರು. ಅದು ಕತೆ ಹೇಳ್ತಾನೆ ಇತ್ತು.
ಓಕೆ.
ಕತೆ ಹೇಳ್ಬೇಕಾದ್ರೆ ಯಾರ್ ನೀನು, ಯಾರ್ ನೀನು ಅಂತಂದ್ರು. ಅಣ್ಣ ನಾನೇ ಅಣ್ಣ. ಯಾರ್ ನೀನು? ನಾನೇ ಅಣ್ಣ. ನಾನ್ ಡೋಂಗಿ ಸ್ವಾಮೀಜಿ ಅಲ್ಲ, ಯಾರ್ ನೀನು ಅಂತಂದ್ರು. ಅವಾಗ ಅವ್ರಲ್ಲಿ ಇದ್ದಿದ್ದೆಲ್ಲ ಆತ್ಮಗಳೆಲ್ಲ ಒಂದೊಂದಾಗಿ ಒಂದೊಂದಾಗಿ ಶುರು ಹೇಳ್ತಾ ಶುರುವಾಯ್ತು.
ಓಕೆ.
ಮತ್ತೆ ಅದೇ ಅದೇ ಕತೆ ಹೇಳ್ತಾ ಇದ್ದೆ ಅಂತ ಇದ್ರು. ಆಮೇಲೆ ಇವ್ರ ಮೇಲೆ ರಾಶಿ ಆಯ್ತು ಒಂದ್ ಸೆಕೆಂಡ್. ಒಂದ್ ಸೆಕೆಂಡ್ ರಾಶಿ ಆಯ್ತು. ಒಂದೇ ಸೆಕೆಂಡ್. ಒಂದ್ ಸೆಕೆಂಡ್ ಆದ್ಮೇಲೆ ನಾನು ಇಲ್ಲಿ ಬರೋದೆಲ್ಲ ಹೋಗ್ಕೊಂಡು ಮತ್ತೆ ಇಷ್ಟ ಇಸ್ಕೊಂಡ ಕಳ್ಳಾಟಗಳೆಲ್ಲ ಆಡ್ಕೊಂಡು ಅವ್ರು ಕೇಳಿದ್ರು, ಅಲ್ಲೆಲ್ಲ ಮಾಡಿದಾರಲ್ವಾ, ಅದ್ ಹೆಂಗಿದ್ದೀರಾ ನೀವ್ ಇನ್ನ ಮೈ ಮೇಲೆನೆ ಅಂತ. ಮುಂದೆ ಮಾಡ್ತಾ ಇದ್ರು, ಹಿಂದೆ ಬಿಟ್ ಕಳಿಸ್ತಾ ಇದ್ರು.
ಹೌದಾ?
ಓಪನ್ ಆಗಿ ಹೇಳಿದ್ರು ಅವರು.
ಓಕೆ.
ಅವ್ರು ನಮ್ಮ ಅಕ್ಕರು ಹೇಳಿದ್ರಲ್ಲ, ನಮ್ಮ ಅಕ್ಕನ ಮೈ ಮೇಲಿರೋ ಆತ್ಮ ಹೇಳಿದ್. ಮುಂದೆ ಮಾಡ್ತಾ ಇದ್ರು, ಬೇವಿನ ಸೊಪ್ಪು ತಗೊಂಡು ಹೊಡಿತಾ ಇದ್ರು, ಏನಾನ ಬರ್ದ್ಬಿಟ್ಟೆಲ್ಲ ಕೂರಿಸ್ತಾ ಇದ್ರು, ಮಡಕೆಗಳು ಹೊಡಿತಾ ಇದ್ರು, ಏನ್ ಮಾಡ್ಬಾರ್ದೆಲ್ಲ ಮಾಡಿದಾರೆ ಅವ್ರಿಗೆ. ಅಂದ್ರೆ ಇದು ಈ ಪೂಜಾ ಪುರಸ್ಕಾರದಲ್ಲಿ ಈ ತರ ಎಲ್ಲ ಮಾಡ್ಬಾರ್ದೆಲ್ಲ ಮಾಡ್ಬಿಟ್ಟಿದ್ದಾರೆ. ಆತರ ಇವ್ರ ಹತ್ರ ಬಂದ್ರೆ ಒಂದ್ ಏಟಿಲ್ಲ.
ಒಂದ್ ಏಟಿಲ್ಲ.
ಹ್ಞೂ
ಒಂದ್ ಬಜ್ಜಿ ತಿನ್ಬೇಕು ಅಂದ್ರೆ ಇಲ್ಲ, ಬೊಂಡ ತಿನ್ಬೇಕು ಅಂತ ಅಂದ್ರೆ ಇಲ್ಲ, ಚಿಕನ್ ತಿನ್ಬೇಕು, ಮಟನ್ ತಿನ್ಬೇಕು, ನಾನ್ ತಿನ್ಬಿಟ್ಟು ಹೋಗ್ಬಿಡ್ತೀನಿ, ಅವೆಲ್ಲ ಏನೇ ಇಲ್ಲ. ಒಂದ್ ಲೋಟ ನೀರು ಕೊಡಲ್ಲ.
ಹ್ಞೂ ಓಕೆ.
ಏನಕ್ ಬಂದಿದ್ಯಾ? ನಾನು ಕಾವಲು ಕಾಯ್ತಾ ಇದ್ದೀನಿ, ಹಂಗೆ ಹಿಂಗೆ.
ಹ್ಞೂ ಹ್ಞೂ
ಏನ್ ಕಾವಲು ಕಾಯ್ತಾ ಇದೀಯಾ? ಏನ್ ಕಾವಲು? ಮತ್ತೆ ಹೊಟ್ಟೆ ನೋವು ಏನಕ್ ಬರ್ತಾ ಇದೆ, ಕೈ ನೋವು ಏನಕ್ ಬರ್ತಾ ಇದೆ, ಕಾಲ್ ನೋವು ಏನಕ್ ಬರ್ತಾ ಇದೆ, ಎಲ್ಲಾ ಕೇಳಿದ್ರು.
ಹ್ಞೂ
ಏನೋ ಒಂದು 40 minutes ಇರ್ಬೋದು ಅನ್ಸುತ್ತೆ.
ಹ್ಞೂ ಓಕೆ.
ಫುಲ್ ಕ್ಲಿಯರ್ ಆಯ್ತು. ಅವತ್ತು ಸ್ವಲ್ಪ ಅಮ್ಮವ್ರಿಗೂ ಕೂಡ ಅಪ್ಪವ್ರಿಗೂ ಕೂಡ ಸ್ವಲ್ಪ ಇದು ಸುಸ್ತಾಯ್ತು.
ಹ್ಞೂ ಹ್ಞೂ ಹ್ಞೂ
ಸರಿ 2 ದಿನ ಬಿಟ್ಬಿಟ್ಟು ಬನ್ನಿ ಅಂತಂದ್ರು. ಅವತ್ತಿನ ಬೆಳಿಗ್ಗೆ ಸೋಮವಾರ ಆಯ್ತು.
ಹ್ಞೂ
ಸೋಮವಾರ ನಾನು ಅದೇನು ಮಾಡಲ್ಲ, ಮಂಗಳವಾರ ಬನ್ನಿ ಅಂತಂದ್ರು. ಮಂಗಳವಾರ ಹೋದಾಗ ಟೋಟಲ್ 13 ಇತ್ತು.
ಹ್ಞೂ ಒಬ್ಬ 13 athma.
ಇವಾಗ ಹೆಂಗ್ ಟೋಟಲ್ 13 ಇತ್ತು, chandi ಸೇರಿ.
ಹ್ಞೂ chandi ಅದೇ ಇಂಪಾರ್ಟೆಂಟ್ ಐತೆ. ಹಾಂ.
chandi ಇತ್ತು, 13 ಇತ್ತು.
ಹ್ಞೂ
ಇವಾಗ ಆರಾಮ ಫ್ರೀ ಆಗಿದ್ದಾರೆ.
ಹ್ಞೂ
ಅಲ್ಲಿ ಕಡಿಮೆ ಅಂದ್ರೂ ಅವರು 10ರಿಂದ 15 ಲಕ್ಷ ಕಳೆದಿದ್ದಾರೆ ಇವಾಗ 10 ವರ್ಷದಿಂದ.
ಎಷ್ಟು ಅಂದರೆ?
ಅರ್ಧ ಮನೆ ಕಟ್ಟಿದ್ದಾರೆ, ಅರ್ಧಕ್ ನಿಂತೋಗಿದೆ.
ಹ್ಞೂ ಹಾಂ.
ಗಂಡ ಹೆಂಡತಿರಿಗೆ ನೆಮ್ಮದಿ ಇಲ್ಲ, ಮಕ್ಳಿಗೆ ನೆಮ್ಮದಿ ಇಲ್ಲ, ಇವ್ರ ಫ್ಯಾಮಿಲಿ ಏನಿದೆ ಟೋಟಲಿ ಎಲ್ಲ ಫುಲ್ ಪ್ರಾಬ್ಲಮ್ಮೇ.
ಹ್ಞೂ ಹ್ಞೂ
ಇವಾಗ ಇಲ್ಲಿ ಅವ್ರಿಗೆ ಅದೆಲ್ಲ ಹೊರ್ಗಡೆಗೆ ಬಂದ್ಮೇಲೆ ಇವ್ರ ಫ್ಯಾಮಿಲಿಲಿ ಏನಿತ್ತು, ಇವ್ರ ಅಣ್ಣ ತಮ್ಮಂದಿರಲ್ಲಿ, ಅದೇ ನಮ್ ಬಾವರ ಅಣ್ಣ ತಮ್ಮ ಮತ್ತೆ ಅವ್ರ ಅಪ್ಪ ಅಮ್ಮ ಎಲ್ಲರೂ ಕೂಡ ರಿಸಲ್ಟ್ ಸಿಕ್ಕಿದೆ.
ಹ್ಞೂ
ಇಲ್ಲಿ ತೆಗೆದ್ಮೇಲೆ ಅವ್ರಿಗೆಲ್ಲ ಬಾಡಿ ಫೀಲ್ಡ್ ಫ್ರೀ ಆಗಿದೆ.
ಹ್ಞೂ ಹ್ಞೂ ಸೊ ಇವ್ರ ಜೊತೆನಲ್ಲಿ ಅವ್ರಿಗೂ ಸೊ ರಿಲೀಫ್ ಆಯಿತು.
ಹೌದು, ಸ್ಪಾಟ್ ಅಲ್ಲಿ.
ಹ್ಞೂ ಓಕೆ.
ನಿನ್ನೆ ಮೊನ್ನೆ ಅವೇನ್ ನೋಡಿ, ಅವ್ರೇನೋ ಒಂದ್ ಹಣ್ಣಕಾಯಿ ತಗೊಂಡಾಗ ನಾವು ಪೂಜೆ ಮಾಡಿಲ್ಲ, ಅವ್ರ ಏನಂದ್ರೆ ಏನು ಮಾಡಿಲ್ಲ, ತಲೆ ಮೇಲೆ ಕೈ ಇಟ್ಬಿಟ್ಟು ಅವ್ರದೇ ಆದಂತ ಏನಿದೆ ಅದ್ ಮಾಡಿದ್ರು, ಕ್ಲಿಯರ್.
ಹ್ಞೂ ಹ್ಞೂ ಹ್ಞೂ
ಏನ್ ಅವ್ರ ಏನ್ ಕೇಳಿಲ್ಲ, ಒಂದ್ ಏಟ್ ಹೊಡೆದಿಲ್ಲ, ಏನಿಲ್ಲ.
ಹ್ಞೂ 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 ಹ್ಞೂ
ಅವ್ರ ಏನೇನ ಕತೆಗಳು ಹೇಳ್ತಾ ಇದ್ರು. ಯಾರ್ ನೀನು ಇವಾಗ ಏನ್ ಕೇಳಿ ಮಾತಾಡಿ, ಈಗ ನಾನ್ ಕಷ್ಟ ನಿಮ್ಗೆ ಹೇಳ್ಕೊಂತ ಇದ್ದೀನಿ.
ಹ್ಞೂ
ಹೇಳ್ಕೊಂತ ಇರ್ಬೇಕಾದ್ರೆ ನಾನೇನಂದ್ರೆ, ನಾನ್ ಸುಮ್ನೆ ಬರೀ ಮುಖದ ತೋರ್ಸ್ಕೊಂತ ಇರೋದು ಅಷ್ಟೇನೆ, ಒಳಗಡೆ ಇರೋದು ಬೇರೆ.
ಓಕೆ. ಹಾಂ.
ಯಾರ್ ನೀನು ಯಾರ್ ನೀನು ಅಂತಿದ್ದಂಗೆ ಒಂದೊಂದಾಗಿ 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 ಬರ್ತಾ ಇದಾರೆ.
ಹ್ಞೂ
ಅದು ನಾವ್ ಅನ್ಕೊಂಡಿದ್ದು, ನಾವು ಕೂಡ ಮೂಢನಂಬಿಕೆ ಯಾವ್ದು ನಂಬಲ್ಲ.
<laughs> ನೀವೇನು ಓದಿರೋದು, ಎಜುಕೇಷನ್ ನಿಮ್ಮದು?
ಯಾರು ನಂಬಲ್ಲ ಅವ್ರ ಹತ್ರ ನಾ ಡಿಗ್ರಿ.
ಹಾಂ, ಅಂದರೆ ಇಂಥವೆಲ್ಲ ನಂಬ.
ಅವ್ರ ಎದುರುಗಡೆಗೆ ಹೋಗಿ ಕುತ್ಕೊಂಡ್ರೆ ಯಾರು ದೇವ್ರ ನಂಬಲ್ಲ, ದೆವ್ವ ಇಲ್ಲ, ದೇವ್ರಿಲ್ಲ, ಅದಿಲ್ಲ ಇದಿಲ್ಲ ಅಂತಾರೆ, ಅವ್ರಿಗೆಲ್ಲರಿಗೂ ಕೂಡ ರಿಸಲ್ಟ್ ಸಿಗುತ್ತೆ.
ಹಾಂ ಹಾಂ ಹ್ಞೂ ಹಾಂ.
ಅದು 100% ಸ್ಪಾಟ್ ಅಲ್ಲೇ.
ಹ್ಞೂ ಹ್ಞೂ
ನಾಳೆ ನಾಡಿದ್ದನ್ನೋದು ಇಲ್ವೇ ಇಲ್ಲ, ಸ್ಪಾಟ್ ಅಲ್ಲೇ ಸಿಗೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಏನಂತ ಅವ್ರು ಕರೆಕ್ಟ್ ಆಗಿರ್ಬೇಕು, ಅವ್ರ ಮನೆದೇವ್ರ ದರ್ಶನ ಮಾಡ್ಕೊಂಡ್ ಬಂದಿರ್ಬೇಕು.
ಹ್ಞೂ
ಅವ್ರು ಈಗ ಒಂದೊಂದ್ ಕಡೆ ನೋಡ್ತೀವಲ್ಲ ನಾವು, ಈ ದೇವಸ್ಥಾನಕ್ ಬನ್ನಿ ಕೋಟ್ಯಾಧೀಶ್ವರ ಆಗ್ತಾರೆ, ಒಂದ್ಸಲ ಬಂದ್ಬಿಟ್ಟು ಹೋದ್ರೆ, ಎರಡ್ ಸಲ ಬಂದ್ಬಿಟ್ಟು ಹೋದ್ರೆ, ಇಲ್ಲಿ ಸ್ನಾನ ಮಾಡಿದ್ರೆ ಹಂಗೆ ಹಿಂಗೆ ಅಂತ ಹೇಳ್ತಾರಲ್ಲ, ಅವೆಲ್ಲ ಬೋಗಸ್.
ಹ್ಞೂ ಹೌದು.
ಇವ್ರ ಹತ್ರ ಬಂದ್ರೆ ಅವೆಲ್ಲ ಏನಿಲ್ಲ. ಇವ್ರ ಹತ್ರ ಬಂದ್ರೆ ಆರಾಮಾಗಿ ಬಾಡಿ ಫ್ರೀ ಆಯ್ತದೆ, ಅವ್ರಿಗೆ ಮೈಂಡ್ ಕೆಲ್ಸದ ಕಡೆ ಇರ್ತದೆ.
ಹ್ಞೂ ಹ್ಞೂ
ತಂದೆ ತಾಯಿ ಅವರು ಅವ್ರ ಸಂಸಾರ ನಂತರ ಇವರು ಆಶೀರ್ವಾದ ಮಾಡೋದು.
ಹ್ಞೂ
ನೀವು ಕೋಟ್ಯಾಧೀಶ್ವರ ಆಗ್ತೀಯ ಅಂತ ಆಶೀರ್ವಾದ ಮಾಡಲ್ಲ ಇವರು. ಕೆಲಸ ದುಡಿ ತಿನ್ನು
ಅಷ್ಟೇ, ಕೆಲಸ ಮಾಡಿ ತಿನ್ನು. ಹೌದು.
ಅಷ್ಟೇ ಇವ್ರು ಹೇಳೋದು ಅಷ್ಟೇ, ದುಡಿ ತಿನ್ನು, ಆಯ್ತಾ.
ಹ್ಞೂ ಹ್ಞೂ
ಆ ತರ ಈಗ ಇವಾಗೆಲ್ಲ ಮತ್ತೆ ಇವಾಗ ಕೋಟ್ಯಾಧೀಶ್ವರ ಇದಕ್ಕಿದ್ದಂಗೆ ಕೋಟ್ಯಾಧೀಶ್ವರ ಆಗ್ತಾರೆ ಅಂತ ಅವ್ರ ಏನ್ ಮಾಡ್ಬೇಕು, ಕಳ್ತನ ಮಾಡ್ಬೇಕು.
ಹ್ಞೂ
ಅವರೆಲ್ಲ ಏನಂತಂದ್ರೆ ಇವಾಗೆಲ್ಲ ನೋಡ್ತಲೇ ಇರ್ತೀವಲ್ಲ, ಮಾನ ಮರ್ಯಾದೆ ಕಳ್ಕೊಂತಾರೆ ಕೋಟ್ಯಾಧೀಶ್ವರ ಆಗಿರೋರು, ಇಲ್ಲ ಅಂದ್ರೆ ಜೈಲಲ್ಲಿ ಇರ್ತಾರೆ.
ಅದು ಹೌದು.
ಇವ್ರದ್ದು ಆ ತರ ಸೊಲ್ಯೂಷನ್ ಇಲ್ವೇ ಇಲ್ಲ. ಸ್ಪಾಟ್ ಅಲ್ಲೇ ಏನಂತಂದ್ರೆ ದುಡೀರಿ, ತಿನ್ನಿ ಆಯ್ತಾ, ನಿಂಗೇನ್ ಬೇಕು ಉದ್ಯೋಗ ಬೇಕು, ಯಾವ್ದೋ ಒಂದ್ ಕೆಲಸ, ಇಂಥ ಕೆಲಸ ಮಾಡೋ, ಅದ್ರಲ್ಲ ನಿಯತ್ತ ಕೆಲಸ ಮಾಡು, ಆ ತರ ಇವ್ರ ಆಶೀರ್ವಾದ.
ಹ್ಞೂ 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 ಹ್ಞೂ. ಸೂಪರ್. ಒಂದು ಒಳ್ಳೆಯ ಅನುಭವ ನಿಮಗೆ.
ಹಾ,
15 ವರ್ಷದಿಂದ ಎಲ್ಲೂ ಸರಿ ಹೋಗದೆ ಇರೋ ಸಮಸ್ಯೆ. ಸೊ ಇವ್ರ ಹತ್ರ ಎಷ್ಟು ದಿವಸ ತೊಗೊಂತು, ಎಷ್ಟು ಟೈಮ್ ತೊಗೊಂತು ಇವ್ರ ಹತ್ರ?
ಹೌದು ಸರ್, ಈಗ 2 ದಿವಸದಿಂದ 2 ಅವರ್ ಇರ್ಬೋದು.
ಅಷ್ಟೇನಾ?
ಆಲ್ರೆಡಿ ಒಂದ್ ದಿವಸ ಸಂಜೆ ಆಗಿತ್ತು ನಾವು ಹೋದಾಗ.
ಹಾಂ
ಅದರಿಂದ ಒಂದಿನ ಬಿಟ್ಬಿಟ್ಟು ಬನ್ನಿ ಅಂದ್ರೆ ಅವತ್ತಿನ ಬೆಳಿಗ್ಗೆ ಸೋಮವಾರ ಆಗಿತ್ತು.
ಹಾಂ.
ಮತ್ತೆ ಮಂಗಳವಾರ ಹೋದ್ರೆ ಮಂಗಳವಾರ ಫುಲ್ ಫಿನಿಶ್ ಆಯ್ತು.
2 ದಿವಸದಲ್ಲಿ.
2 ದಿನದಲ್ಲಿ ಕ್ಲಿಯರ್ ಆಯ್ತು. ಒಂದೇ ದಿವಸ ಕ್ಲಿಯರ್ ಆಗ್ತಾ ಇತ್ತು.
ಹ್ಞೂ
ಬಟ್ ನಾವು ಹೋಗಿರೋ ಟೈಮಿಂಗ್ಸ್ ಲೇಟ್ ಆಗಿತ್ತು.
ಹ್ಞೂ ಹ್ಞೂ.
ನಾಳೆ ಬನ್ನಿ, ನಾಡಿದ್ದು ಬನ್ನಿ ಅಂತ ಹೇಳಿದ್ರು. 2 ದಿವಸ ಫುಲ್ ಫಿನಿಶ್ ಆಯ್ತು. ನಾನು ಹೇಳ್ತಾ ಇರೋದು ಸರ್, ನಾನು 30 ವರ್ಷ ಆಗಿದೆ ನಮ್ಮ ಮನೆದೇವ್ರಿಗೆ ಹೋಗಿಲ್ಲ.
ಸೂಪರ್. ಹ್ಞೂ
ನಾನು ಇವ್ರಿಗೆ ನಮ್ಮ ಅಪ್ಪ ಅಮ್ಮ ಹೇಳಿಲ್ಲ, ಇಲ್ಲ ನಮ್ಮ ರಿಲೇಷನ್ ಯಾರು ಹೇಳಿಲ್ಲ, ಇಲ್ಲ ನಾನು ಹೇಳಿಲ್ಲ, ಇವ್ರಿಗೆ ಹೆಂಗ್ ಗೊತ್ತಾಯ್ತು?
ಹ್ಞೂ.
ಏನಕ್ಕೆ ಮನೆದೇವ್ರ ದರ್ಶನ ಮಾಡಿಲ್ಲ ಅಂತ ಇವ್ರಿಗೆ ಹೆಂಗ್ ಗೊತ್ತಾಗುತ್ತೆ?
ಹೌದು.
ಸರಿ ಆಯ್ತು. ಈಗ ನಮ್ಮ ಅಕ್ಕರ ಬಗ್ಗೆ, ಅವ್ರ ಬಾಡಿನಲ್ಲಿರೋ ಪ್ರಾಬ್ಲಮ್, ಅವ್ರಿಗೆ ಫುಲ್ ಲೆಫ್ಟ್ ಸೈಡ್ ಬಂದ್ಬಿಟ್ಟು ಸ್ವಾಧೀನ ಕಳ್ಕೊಂತ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದಂಗ್ ಗೊತ್ತಾಯ್ತು ಇವ್ರಿಗೆ?
ಹ್ಞೂ ಹ್ಞೂ. ಅವೆಲ್ಲ ಹೇಳಿದ್ರಾ?
ಹೌದಾ? ಹಾ, ಸ್ಪಾಟ್ ಅಲ್ಲೇ ಹೇಳಿದ್ರು. ಅದ್ ಹೇಳಿದ್ಮೇಲೆ ನಮ್ ಭಾವ ಶೇಕ್ ಆದ್ರು.
ಹ್ಞೂ
ಅವ್ರಿಗೂ ನಂಬಿಕೆ ಇಲ್ಲ, ಇವನೇ ಡೋಂಗಿ ತರಾನೇ ಅವ್ರು ತಿನ್ಕೊಂಡ್ ಬಂದಿದ್ದೆ ಆತರ.
ಹ್ಞೂ.
ಈಗ ಮೋಸ ಹೋಗ್ತಾ ಇರ್ತೀವಲ್ಲ ಇವಾಗೆಲ್ಲ, ಇದ್ರಲ್ಲಿ Facebook ಅಲ್ಲೆಲ್ಲ ನೋಡ್ತಾ ಇರ್ತೀವಲ್ಲ.
ಓಕೆ. ಹ್ಞೂ ಹ್ಞೂ
ಇವಾಗೆಲ್ಲ ಅಡ್ವರ್ಟೈಸ್ಮೆಂಟ್ ಬರೀ ಅದೇ ಇರ್ತಾರೆ, ದುಡ್ಡು ಕೊಟ್ಟು ಅಡ್ವರ್ಟೈಸ್ಮೆಂಟ್ ಮಾಡಿಸ್ತಾ ಇರ್ತಾರಲ್ಲ.
ಹ್ಞೂ
ಇದೆಲ್ಲಾನು ಎಂತೆಂತ ಹೋಮ ಮಾಡೋದು, ಅದನ್ನ ಗೊಂಬೆ ಮಾಡೋದಿಲ್ಲ, ಇವ್ರ ಏನಿಲ್ಲ.
ಹ್ಞೂ ಹ್ಞೂ.
ಏನಂದ್ರೆ ಏನೇ ಇಲ್ಲ ಅಂತ ಆಯ್ತು, ಒಂದ್ ನಿಂಬೆಹಣ್ಣು ಅಷ್ಟೇ ತಾಯಿದು, ಅಷ್ಟ್ ಬಿಟ್ರೆ ಬೇರೆ ಏನು ಕೊಡೋದೇ ಇಲ್ಲ ಅವ್ರು.
ಸೊ ಇಲ್ಲಿ ಒಂದು ಶಕ್ತಿ, ಇವರು ಇರೋ ಜಾಗದಲ್ಲಿ ಇವ್ರ ಹತ್ರ ಒಂದು ಶಕ್ತಿ ಇದೆ ಅನ್ನೋದನ್ನು ನೀವು ಕ್ಲಾರಿಟಿ ನಿಮ್ಗೆ ಸಿಕ್ಕಿದೆ.
100% ಸಿಕ್ಕಿದೆ.
ಹ್ಞೂ, ಒಳ್ಳೆಯದಾಯಿತು.
90%, 99% ಅಲ್ಲ, 100% ಸಿಕ್ಕಿದೆ.
ಹ್ಞೂ.
ಅರ್ಥಕ್ಕೆ ಹೋದ್ರೆ ಎಲ್ಲ ಪ್ರತಿಯೊಂದು ರಿಸಲ್ಟ್ ಕೂಡ ಸಿಗುತ್ತೆ.
ಸೊ ಧೈರ್ಯವಾಗಿ ಬೇರೆಯವ್ರಿಗೆ ನೀವು ಹೇಳ್ಬೋದು ಈಗ, ಇಲ್ಲ ಅವ್ರ ಹತ್ರ ಮೋಸ ಇಲ್ಲ ಅಂತ.
ನನಗೆ ಎಕ್ಸ್ಪೀರಿಯನ್ಸ್ ಸಿಕ್ಕಿದ್ಮೇಲೆ ಅಲ್ವಾ ನಮ್ಮ ಅಕ್ಕನ್ ಕರ್ಕೊಂಡೋಗಿದ್ ನಾವು.
ಫಸ್ಟ್ ನೀವು ಬಂದಿದ್ದು ನಿಮ್ದು ಸರಿ ಹೋದ್ಮೇಲೆ ನೀವು ಆಮೇಲೆ ನಿಮ್ಮ ಅಕ್ಕ ಅವ್ರನ್ನ ಕರೆಸಿದ್ದಾ?
ಹೌದು.
ಓಕೆ. ಸೊ ಈಗ ನಿಮ್ಮ ಅಕ್ಕ ಹಾಂ
ನನ್ನಲ್ಲಿ ಏನಿದೆ ನನ್ನ ಸಮಸ್ಯೆಗಳು ಹೇಳಿದ್ರು ಅವರು. ಹೇಳಿದ್ಮೇಲೆ ಅವ್ರಿಗೆ ನನ್ಗೆ ನನ್ ಕೂತಿದ್ದ ಜಾಗದಲ್ಲಿ ಶೇಕ್ ಆಯ್ತು. ನಂದು ಡಿವೋರ್ಸ್ ಆಗಿದೆ.
ಹಾಂ. ಓ ಓಕೆ. ಅದೆಲ್ಲ ಹೇಳಿದ್ರ ಅದೆಲ್ಲ?
ಅದ್ ನಾನೇನು ಹೇಳಿದ್ರಲ್ಲ ಎಲ್ಲಾನು.
ಓಕೆ. ಅದಕ್ಕೀಗ ಏನಾದರೂ ಪರಿಹಾರ ಸಿಕ್ಕಿದೆಯಾ, ಕೊಟ್ಟಿದ್ದಾರಾ?
ಪರಿಹಾರ ಅಂತ ಏನಿಲ್ಲ, ನನ್ ಫುಲ್ ಎಲ್ಲ ಮುಂಚೆನೂ ಫಿನಿಶ್ ಆಗಿತ್ತು. ಅದನ್ನ ಕೆಲವೊಂದು ಸಮಸ್ಯೆಗಳಾಗ್ತಾ ಇತ್ತು.
ಹ್ಞೂ
ಸಮಸ್ಯೆಗಳಾಗ್ತಿದ್ದು ಅವ್ರು ಹೇಳಿದ್ರು ಮನೆದವ್ರ ದರ್ಶನ ಮಾಡ್ಕೊಂಬ ಅಂತ ಹೇಳಿದ್ರು. ಅಲ್ಲಿಗೆ ಹೋಗಿ ದರ್ಶನ ಮಾಡ್ಕೊಂಬಂದೆ.
ಹ್ಞೂ.
ಅವ್ರು ಇನ್ನೇನಿಲ್ಲ ತಡೆ ಹೊಡ್ಕೊಟ್ರು. ಇವಾಗೆಲ್ಲ ಏನ್ ಸಮಸ್ಯೆನೇ ಇಲ್ಲ, ಆರಾಮಾಗಿ ಕೆಲಸ ಮಾಡ್ತಾ ಇದೀನಿ.
ಸೂಪರ್. ಹ್ಞೂ ಹ್ಞೂ
ಏನ್ ಅವ್ರೇನ್ ಬೇರೆ ಏನೋ ಅದು ಜಾದು ಗೀದು ಏನ್ ಸೀನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದ್ ಮಾಡ್ಬೇಕು, ಅಮಾವಾಸ್ಯೆ ದಿವಸ ಮಾಡ್ಬೇಕು, ಹುಣ್ಣಿಮೆ ದಿವಸ ಮಾಡ್ಬೇಕು. ಇವಾಗ ಪ್ರೇತ ಈಗ ದೆವ್ವಗಳು ಅಂತ ಅಂದ್ರೆ ಅಮಾವಾಸ್ಯೆ ದಿವಸ ಹುಣ್ಣಿಮೆ ದಿವಸ ಕೆಲಸ ಮಾಡ್ತಾ ಅಲ್ಲಿ ಕರ್ಕೊಂಡ್ ಹೋಗ್ಬೇಕು, ಅದೆಲ್ಲೆಲ್ಲ ಕರ್ಕೊಂಡ್ ಹೋಗ್ಬೇಕು ಅಂತ ಏನ ಅದೆಲ್ಲರಿಗೂ ಗೊತ್ತಿರೋ ವಿಚಾರನೇ.
ಹ್ಞೂ ಹ್ಞೂ. ಹೌದು, ಆ ಟೈಮ್ಗಳಲ್ಲಿ ಮಾಡ್ತಾರೆ.
ಬಟ್ ಇವ್ರ ಹತ್ರ ಈ ಅಮಾವಾಸ್ಯೆ ಹುಣ್ಣಿಮೆ ಏನಿಲ್ಲ, ನೀನ್ ಯಾವ ತರ ಬಾ, ಸ್ಪಾಟ್ ಎಲ್ಲ ರಿಸಲ್ಟ್.
ಹ್ಞೂ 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 ಸೂಪರ್, ಒಳ್ಳೆ ಅನುಭವ ನಿಮ್ಗೆ ಆಗೈತೆ, ಅದನ್ನು ನಮ್ಮ ಮುಂದೆ ಶೇರ್ ಮಾಡಿದ್ದೀರಾ. ಸೊ ಈಗ ನಿಮ್ಮ ಅಕ್ಕವ್ರ ಜೊತೆ ಮಾತಾಡತ್ತೀವಿ ನಾವು.
ಹೌದು.
ಸೊ ಅವರು ಅವ್ರ ಅನುಭವ, ನೀವು ಆ chandi ಅಂತ ಹೇಳಿದ್ರಲ್ಲ, ಚಂಡಿದು ನಿಮ್ಗೇನಾದರೂ ಅನುಭವ ಏನಾಯಿತು chandi ವಿಚಾರ?
ಹೌದಾ?
ನಿಮ್ಮ ಅನುಭವ ಹೇಳಿ, ಆಮೇಲೆ ನಿಮ್ಮ ಅಕ್ಕವ್ರನ್ನ ಮಾತಾಡಿಸ್ತೀನಿ.
chandi ಅನುಭವ ನನ್ಗೇನಾಗಿರ್ಲಿಲ್ಲ. ಅಕ್ಕ ಅಂತ ಅಂದ್ರೆ ಅವ್ರ ರಿಲೇಟಿವ್, ಸ್ವಂತ ಅಕ್ಕ ಅಲ್ಲ.
ಹಾಂ, ಓಕೆ. ಹ್ಞೂ
ಏನಂತಂದ್ರೆ ಅವ್ರಿಗೆ ಏನಾಗಿದೆ, ಯಾರೋ ಬೇರೆಯವ್ರು ಯಾರೋ ಅವ್ರು ಆಗ್ದವ್ರು, ಅದು ಅರಸಿಕಟ್ಟೆಯಮ್ಮ ಅಂತ ಒಂದಿದೆ, ಅದಕ್ಕೆ ಏನೋ chandi ಮಾಡಿ ಬಿಟ್ಟಿರೋದು, ಇವ್ರ ಮೇಲೆ ಪ್ರಯೋಗ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಅದು ಬಂದ್ಬಿಟ್ಟು 20 years ಆಗಿದೆ ಅವ್ರ ಹೊಟ್ಟೆ ಒಳಗಡೆ ಹೋಗಿ ಸೇರ್ಕೊಂಡು.
ಹ್ಞೂ
ಅವ್ರ ಮಗ ಹುಟ್ಟೋ ಟೈಮ್, ಹುಟ್ಟೋಕ್ಕಿಂತ ಮುಂಚೆ ಅವ್ರ ಮಗ ಹೊಟ್ಟೆಲ್ಲಿರೋ ಟೈಮಲ್ಲಿ ಅದು ಹೋಗಿ ಸೇರ್ಕೊಂಡಿರೋದು ಅವ್ರಿಗೆ.
ಹ್ಞೂ ಹ್ಞೂ
ಸೇರ್ಕೊಂಡಾಗ ಅವಾಗ್ಲಿಂದ ಶುರುವಾಗಿರೋ ಸಮಸ್ಯೆ ಅವ್ರ ಮಗ ಈಗಲೂ ಕೂಡ ಪೋಲಿ ತರ ಆಡ್ತಾನೆ.
ಹೌದಾ?
ಹಾ, ಅದೇನಂತಂದ್ರೆ ಇವ್ರು ಆಡಿಸ್ತಾ ಇರೋದು,
ಓಕೆ. ಹ್ಞೂ ಹ್ಞೂ
ಇವ್ರು ಆಡಿಸ್ತಾ ಇರೋದು. ಮತ್ತೆ ಅಣ್ತಂದ್ರಿ ಜಗಳ ತಂದ್ ಮಡಗೋದು, ಗಂಡ ಹೆಂಡತಿರ್ ಜಗಳ ತಂದ್ ಮಡಗೋದು, ಅತ್ತೆ ಮಾವನ್ ಜಗಳ ತಂದ್ ಮಡಗೋದು, ಈ ತರ ಎಲ್ಲ ತುಂಬಾ ಆಗ್ತಾ ಇತ್ತು.
ಒಳಗಡೆ ಇರೋರು. ಹ್ಞೂ ಹ್ಞೂ ಹ್ಞೂ
ಇವಾಗೆಲ್ಲ ಏನಿಲ್ಲ, ಇಲ್ಲಿ ಯಾವಾಗ ರಿಲೀಫ್ ಆಯ್ತು ಅವ್ರಿಗೆಲ್ಲ ಫುಲ್ ಬಾಡಿಲಿರೋ ಭಾರ ಎಲ್ಲ ಕಡಿಮೆ ಆಗಿದೆ, ಅವ್ರ ಅತ್ತೆಗೆ ಮತ್ತೆ ಅವ್ರ ನಾದ್ನಿಗೆ ಎಲ್ಲಾರ್ಗುನು.
ಹ್ಞೂ ಸೂಪರ್. ನಾನೀಗ ಅವ್ರ ಜೊತೆ ಮಾತಾಡ್ತೀನಿ.
ಮಾತಾಡಿ.
ಹ್ಞೂ, ಓಕೆ.
ಹಾ ಹಾ, ನಮಸ್ಕಾರ ಸ್ವಾಮಿ.
ನಮಸ್ಕಾರ. ನಮಸ್ಕಾರ. ಓಕೆ.
ಅವ್ರ ಲಾಸ್ಟ್ ನಂಬರ್ 36, ಆ ನಂಬರಿಗೆ ಕಾಲ್ ಮಾಡಿ.
36?
ಹಾಂ, ಅದಕ್ಕೆ ಮಾಡಿ.
ಸರಿ, ಮಾಡ್ತೀನಿ.
ಹಾ.
ನಮಸ್ಕಾರ ಮೇಡಮ್.